ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಾವು ತಾಲೂಕು ರಾಣೆಬೆನ್ನೂರು, haveri ಜಿಲ್ಲೆ ಮೆಡ್ಲೇರಿ ಗ್ರಾಮದಲ್ಲಿದ್ದೀವಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನು ನಿಮ್ಮ ಹೆಸರು?
ನಿಂಗಪ್ಪ ರೀ.
ಲಿಂಗಪ್ಪ ಅಂತ.
ನಿಂಗಪ್ಪ.
ನೀವು ಏನು?
ನಾವು ರಾಣೆಬೆನ್ನೂರು ಕುರಿ ಕಂಬಳಿ ಉಣ್ಣೆ ಸೊಸೈಟಿಗೆ ಅಧ್ಯಕ್ಷರಾಗಿದ್ದೀವಿ.
ಹಾಂ, ರಾಣೆಬೆನ್ನೂರ ಕುರಿ ಸಾಕಾಣಿಕೆ ಸಂಘದ ಅಧ್ಯಕ್ಷರು ನೀವು.
ಕುರಿ ಉಣ್ಣೆ ಕಂಬಳಿ.
ಈಗ ನಾವು ಅಲ್ಲಿ ನೋಡ್ದು ಕಂಬಳಿ ಅವ್ರು ನೇಯ್ತಾ ಇದ್ರು.
ಹ್ಞೂ ರೀ.
ಅದಕ್ಕೆ ಮುಂಚೆ ಕುರಿ ಉಣ್ಣೆ ಹೆಂಗೆ ತೆಗಿತೀರಿ?
ಮಿಷನಿಂದ ಕಟ್ ಮಾಡಿಸ್ತದ್ರಿ.
ಮಿಷನಿಂದ ಕಟ್ ಮಾಡಿಸ್ತೀರಾ?
ಎಲ್ಲ ಕತ್ರಿ ಇತ್ತು ರೀ.
ಒಂದು ಕುರಿಗೆ ಒಂದು ಸಲ ನೀವು ತೆಗೆದ್ರೆ ಎಷ್ಟು ಉಣ್ಣೆ ಸಿಗುತ್ತೆ?
ಒಂದು 2 kg ಸಿಗ್ತೈತೆ ರೀ. ಅದು ಚೆನ್ನಾಗಿ ಕುರಿ ಬೆಳವಣಿಗೆ ಇದ್ರೆ
ಚೆನ್ನಾಗಿ ಕುರಿ ಬೆಳವಣಿಗೆ ಇದ್ದರೆ 2 kg ಸಿಗುತ್ತೆ.
2 kg ಸಿಗ್ತೈತೆ.
ಈಗ ಒಂದು ಈ ಥರದ್ದು ಒಂದು ಫುಲ್ ಕಂಬಳಿ ನೇಯಕ್ಕೆ ಎಷ್ಟು kg ಉಣ್ಣೆ ಬೇಕು?
10 kg ಉಣ್ಣೆ ಬೇಕು ರೀ.
10 kg ಅಂದರೆ ಒಂದು 5 ಕುರಿದು ಉಣ್ಣೆ ತೆಗೆದ್ರೆ ಒಂದು ಕಂಬಳಿ ಆಗುತ್ತೆ, ಹೌದಾ?
ಹ್ಞೂ, ಹೌದು ರೀ, ಒಂದು ಹಾಕತ್ತೆ. ಹ್ಞೂ ರೀ.
ಈಗ ನೀವು ಸಾಕಿರೋ ಕುರಿಗಳನ್ನೇ ತೆಗೆದು ಉಪಯೋಗಿಸ್ತೀರಾ ಅಥವಾ ಹೊರಗಡೆಯಿಂದನೂ ಉಣ್ಣೆ ತರ್ತೀರಾ?
ಹೊರ್ಗಡೆಯಿಂದ ತರಿಸ್ತೇವೆ ತರಿಸ್ತೇವೆ.
ಹೊರಗಡೆಯಿಂದನೂ ತರ್ತೀರಾ? ನೀವು ಹಾಕಿರೋದು ಸಾಲಲ್ಲ ಈಗ, ಹೌದಾ?
ಸಾಲಲ್ಲ ಸಾಲಲ್ಲ. ಹೌದು.
ಹಾಂ, ಅಂದರೆ ಈಗ ಕುರಿ ಉಣ್ಣೆನ ನೀವು ತೆಗಿತೀರಾ ಅಥವಾ ಹೊರಗಡೆ ತರಿಸ್ತೀರಲ್ಲ, ಬರೀ ಕಂಬಳಿ ನೇಯಕ್ಕೆ ಮಾತ್ರ ಉಪಯೋಗಿಸ್ತೀರಾ?
ಹೌದು ರೀ, ಕಂಬಳಿ ನೇಯಕ್ಕೆ ಮಾತ್ರ ಉಪಯೋಗ.
ಉಪಯೋಗಿಸ್ತೀರಾ?
ಹೌದು ರೀ. ಅದು ಒಂದು ಕಂಬಳಿ ರೆಡಿ ಬೇಕಂದ್ರೆ ಒಂದು 4-5 ಜನಕ್ಕೆ ಕೆಲಸ ಸಿಗ್ತೈತೆ ರೀ.
4-5 ಜನ, 4-5 ಜನ 3 ದಿವಸ ಕೆಲಸ ಮಾಡಿದ್ರೆ ಒಂದು ಕಂಬಳಿ ಆಗುತ್ತೆ.
ಹ್ಞೂ ಹ್ಞೂ ರೀ. ಹೌದು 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 ರೀ. ಆಗತ್ತೆ ರೀ, ಆಗತ್ತೆ ರೀ.
ಹೌದಾ?
ಹೌದು
ಇದೆಲ್ಲ ಹ್ಯಾಂಡ್ ಮೇಡ್, ಎಲ್ಲ ಕೈಯಲ್ಲೇ ಮಾಡೋವಂಥದ್ದು, ಎಲ್ಲ ಯಾವುದು ಮೆಷಿನ್ ಇಲ್ಲ, ಎಲ್ಲ ಕೈಯಲ್ಲೇ ಮಾಡೋವಂಥದ್ದು.
ಹೌದು ರೀ. ಇಲ್ಲ ಇಲ್ಲ, ಮಿಷನ್ ಅಲ್ಲ.
ಹಾಂ ಸ್ನೇಹಿತರೆ, ಈಗ ನಾನು ಏನು ಈ ಕಂಬಳಿ ಹಾಕ್ಕೊಂಡಿದ್ದೀನಲ್ಲ, ನನ್ನ ಮೇಲೆ ಒಳ್ಳೆ ಯಾರೋ ಒಂದು ಮಗು ಕೂತಂಗೆ, ಅಂದರೆ ಒಂದು ಭಾರ, ಯಾರೋ ಒಬ್ರು ಅಷ್ಟು ಭಾರ ಇದೆ ಇದು, ಅಷ್ಟು ಭಾರ ಇದೆ.
ಹೌದು ಹೌದು.
ಈಗ ನಂಗೆ ಸೆಕೆ ಶುರು ಆಗ್ಬಿಟ್ಟಿದೆ. ಈಗ ಇಲ್ಲಿ ಬರೀ ತೊಡೆ ಮೇಲೆ ಹಾಕ್ಕೊಂಡೆ ಸೆಕೆ ಅಂದರೆ ಇನ್ನು ಎಷ್ಟು ಅದ್ಭುತವಾದಂಥ ನೇಯ್ಗೆ ಇರ್ಬೋದು ಕಂಬಳಿ ಇದು, ಹ್ಯಾಂಡ್ ಮೇಡು ಅಂತ ನೀವು ಅರ್ಥ ಮಾಡ್ಕೋಬೋದು. ನೀವೆಲ್ಲ ಜೀವನದಲ್ಲಿ ಇದನ್ನು ಒಂದ್ಸಲಿ ತಗೊಂಡು ನೀವು ಉಪಯೋಗಿಸ್ಬೇಕ್ರಿ. ನಾನು ಹೇಳ್ತೀನಿ, ನೀವು ಕಾಶ್ಮೀರ್ಗೆ ಸಹ ಬರೀ ಇದೊಂದು ಹೊದ್ಗಂಡೆ ಹೊರಟೋಗ್ಬೋದು, ಅಷ್ಟು ಬೆಚ್ಚಗಿದೆ ಇದು. ಈ ಡಿಸೈನು ಹೆಂಗೆ ಬಂತು ಈ ಡಿಸೈನು?
ನಮ್ಮ ತಂದೆಯವರು ಕಲ್ತಿದ್ರಿ, ಅವ್ರು ನೋಡಿ ನಾವು ಈ ಡಿಸೈನ್ ಮಾಡೋ ವರ್ಕ್ ಕಲ್ತ್ರಿ.
ಹೌದಾ?
ಹೌದು ರೀ.
ಈಗ ಇಲ್ಲಿ ಕರಿ ಬಿಳಿ ಎಲ್ಲ ಈಗ ನಾನು ನೋಡ್ತಿದ್ದೀನಿ, ಎಲ್ಲ ಉಣ್ಣೆನೂ ಕರಿಗೆ ಇದೆ.
ಹೌದು ರೀ.
ಈ ಡಿಸೈನು ಎಲ್ಲಿಂದ ತರ್ತೀರಾ?
ಇದು ಇಲ್ಲೇ ಸಿಗ್ತೈತೆ ರೀ. ನಮ್ಮಲ್ಲಿ ಹುಟ್ಟಿದಂಥ ಕುರಿಯಾಗನ ಎಲ್ಲ ಡಿಸೈನ್ ಕುರಿನೂ ಹುಡ್ತೈತೆ ರೀ.
ಹೌದಾ?
ಹೌದು ಹೌದು ಹೌದು.
ಇದೆಲ್ಲ ನಿಮ್ಮ ಕುರಿಯಿಂದನೇ ತೆಗ್ದಿರೋದೇವೆಲ್ಲ, ಯಾವುದು ಹೊರಗಡೆದಿಲ್ಲ.
ಎಲ್ಲ ಕುರಿದ್ದನ ತಗೊಳತ್ತೆ. ಇಲ್ಲ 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 ಇಲ್ಲ.
ನೋಡಿ ಇಲ್ಲಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ ಡಿಸೈನು, ಇದೇನು ಕಲರ್ ಕಾಣ್ತಾ ಇದೆಯಲ್ಲ, ಇದೆಲ್ಲ ಇವರು ಸ್ಥಳೀಯ ಕುರಿಗಳಿಂದ ತೆಗೆದಂಥ ಉಣ್ಣೆಯಿಂದ ಮಾಡಿದಂಥ ಡಿಸೈನಿನ ಕಂಬಳಿ. ಈ ಡಿಸೈನ್ ಮಾಡೋಕ್ಕೆ ಜಾಸ್ತಿ ಟೈಮ್ ತಗೊಳತ್ತಾ, ಪ್ಲೇನ್ ಮಾಡೋಕ್ಕೆ ಜಾಸ್ತಿ ಟೈಮ್ ತಗೊಳತ್ತಾ?
ತಗೊಂಡು ಡಿಸೈನ್ ಮಾಡೋಕೆ ಜಾಸ್ತಿ ತಗೊಂತೈತೆ ರೀ. ಒಂದು ದಿವಸ ಪೂರ ಹೋಗ್ತೈತೆ ರೀ.
ಇದಕ್ಕೆ ಒಂದಿನ ಎಕ್ಸ್ಟ್ರಾ ಬೇಕಾ?
ಹೌದು ಹೌದು ರೀ. ಅದು
ಅಂದರೆ ಈಗ ಡಿಸೈನ್ ಕಂಬಳಿ ನೇಯಕ್ಕೆ ಒಂದು 4 ದಿವಸ ಬೇಕು ನಿಮಗೆ.
ಹಾಂ ಬೇಕು ರೀ. ಒಂದು ದಿವಸ ವರ್ಕ್ ಇದನ್ನು ರೆಡಿ ಮಾಡೋಕೆ ಬೇಕು ರೀ.
ಹಾಂ
ಅಲ್ಲಿಂದ ನೇಯಕ್ಕೆ 3 ದಿವಸ ತಗೊಂತೈತೆ ರೀ.
ಹಾಂ ಹಾಂ.
4 ದಿವ್ಸಕ್ಕೆ ಒಂದು ಕಂಬಳಿ ಇದು ಡಿಸೈನ್ ರೆಡಿ ಆಗ್ತೈತೆ ರೀ.
ಈ ಡಿಸೈನ್ ಕಂಬಳಿಗೆ ಎಷ್ಟು ಬೆಲೆ ನಿಮ್ಮ ಸಂತೆಯಲ್ಲಿ?
ನಮ್ಮ ಸಂತೆಯಲ್ಲಿ ಮಾರ್ತೈತೆ ರೀ, ಒಂದು 4,000 ಮಾರ್ತೈತಿ.
ಡಿಸೈನ್ ಕಂಬಳಿಗೆ.
ಹೌದು.
ಆ ಪ್ಲೇನ್ ಕಂಬಳಿಗೆ?
ಪ್ಲೇನ್ ಕಂಬಳಿ 5,000 ರಿಂದ 6,000 ಮಾರ್ತೈತೆ ರೀ.
ಹೌದಾ?
ಹೌದು ರೀ.
ಅದೇ ಜಾಸ್ತಿನಾ?
ಅದೇ ಜಾಸ್ತಿ.
ಅದೇನಾ ಆ ಥರ?
ಅದು ಜಾಸ್ತಿ ಅಂದರೆ ಪೂಜೆಗೆ ಹೋಕತಿ. ಹೆಚ್ಚಿನ ಪ್ರಮಾಣ ಅಂದ್ರೆ ಪೂಜೆಗೆ.
ಓಹೋ,
ಮೇಡ್ಲೇರಿ ಬೀರಪ್ಪ ಅಂದರೆ ಕಂಬಳಿದ್ರೆ ಬೀರಪ್ಪ. ಹಿಂದೆ ಪುರಾಣ ಕಾಲದಲ್ಲಿ ಕಂಬಳಿದ್ದನ ಬೀರಪ್ಪ ನಮ್ಮ.
ಹಂಗ?
ಹೌದು ರೀ.
ಹಾಂ
ಕಂಬಳಿ ಹಾಕ್ಯಂದು ಬಂಡಾರ ಹಚ್ಚಿ ಮನೆಗೊಳಗ ನಾವು ಏನೇ ಒಂದು ಹೋಮ ಮಾಡಿಸ್ತೇವೆ, ಏನೋ ಒಂದು ಮಾಡಿಸ್ತೇವೆ ಅಂದ್ರೆ ಆ ಕಂಬಳಿದ್ರೆ ಮಾತ್ರ.
ಹಾಂ ಹಾಂ. ಮೆಡ್ಲೇರಿ ಕಂಬಳಿ ಅಂದರೆ ಅವ್ನು ಕಂಬಳಿ ಇದ್ದವನೇ ಬೀರಪ್ಪ.
ಹೌದೌದು, ಕಂಬಳಿದ್ದವನೇ ಬೀರಪ್ಪ.
ಅಬ್ಬಾ. ಹ್ಞೂ,
ಯಾವುದೇ ಬೇರೆ ಕ್ಯಾಸ್ಟ್ ಆಯ್ತು, ಯಾವುದೇ ಮನೆಗಳಲ್ಲಿ ಕಂಬಳಿ.
ಇದೆಯಾ?
ಹೌದು.
ಹಾಂ ಹಾಂ ಹಾಂ.
ಬೇರೆ ಕ್ಯಾಸ್ಟು ಜಾತಿಯರೆಲ್ಲ ಈ ಕೆಲಸನೂ ಮಾಡ್ತಾ ಇದಾರೆ, ಅವರು ಮಾಡ್ಯಾರ.
ಅವರು ಮಾಡ್ತಾ ಇದ್ದಾರೆ,
ಅವರು ಎಲ್ಲ ಈ ಥರ ಸೆಟ್ ಹಾಕ್ಯಂಡು ಅವರು ಮಾಡ್ಯಾರ.
ಅವರು ಮಾಡಿದ್ದಾರೆ.
ಹೌದು ಹೌದು.
ಬರೀ ಆಲ್ಮತ್ತದವ್ರಲ್ಲ ಈಗ, ಎಲ್ಲರೂ ಮಾಡ್ತಾರೆ ಈಗ.
ಇಲ್ಲ ಇಲ್ಲ, ಎಲ್ಲ ನಮೂನೆ ವರ್ಗದವರು ಅದಾರ. ಮಡಿವಾಳ್ರು ಅದಾರ, ವಾಲ್ಮೀಕಿ ಎಲ್ಲರೂ ಮಾಡ್ಯಾರ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ವಾಲ್ಮೀಕಿ ಜನಾಂಗದವರು.
ಎಲ್ಲರಿಗೂ ಅದ್ರದ್ದ ಒಂದು ಅನುಕಂಪ ಐತ್ರಿ ಮೊದ್ಲು.
ಹೌದಾ?
ನಾವು 2 ಕಂಬಳಿ ನೇಯ್ದ್ರೆ ನಾವು ಊಟ ಮಾಡ್ಬೋದಲ್ಲ, ನಮ್ಮದು ಮನ್ತನ ಸಾಗ್ಬೋದಲ್ಲ ಅನ್ನೋಂಥ ಮಟ್ಟಕ್ಕೆ ಐತ್ರಿ.
ಹಾಂ ಹಾಂ ಹಾಂ
ಈಗ ಏನಾತಂದರೆ ಸ್ವಲ್ಪ ಮಿಷನಿಂದ ಕಂಬಳಿ ಬಂತ್ರಿ.
ಹಾಂ.
ಆಮೇಲೆ ಕುರಿಗಳು ಏನಾತಂದ್ರೆ ಜವಾರಿ ಕುರಿ ತೆಗೆದು ಎಲ್ಲ ಆಂಧ್ರ ಕುರಿ ತಂದ್ರು.
ಅದೇ ಜವಾರಿ ಕುರಿಗೂ ಆಂಧ್ರ ಕುರಿಗೆ ಏನು ವ್ಯತ್ಯಾಸ?
ಅದು ಮಾಂಸ ತೂಕ ಬರ್ತೈತೆ ರೀ. ಅವರಿಗೆ ಕುರಿ ಸಾಕಾಣಿಕೆ ಮಾಡೋರಿಗೆ ಚಲೋ ಮಾರಾಟ ಐತ್ರಿ.
ಹಾಂ ಹಾಂ
ನಮಗೆ ಕಂಬಳಿ ನೇಯರಿಗೆ ಏನಂದ್ರೆ ಅದು ಇದು ಉಣ್ಣೆ ಬರಲ್ಲ ರೀ.
ಈಗ ಜವಾರಿ ಕುರಿ ಉಳ್ಕೊಂಡಿದ್ದಾವ, ಹೊಂಟೋಗಿದಾವ?
ಕಮ್ಮಿ, ಭಾಳ ಕಡಿಮೆ ಆಗತ್ತೆ ರೀ.
ಜವಾರಿ ಕುರಿ ಈಗ ನೆಕ್ಸ್ಟ್ ಮುಂದಾನ ಕಾಲಕ್ಕೆ ಕುರಿ ಉಣ್ಣೆ ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕಂಗಾರೆ ನಾವು?
ಹೌದು, ಭಾಳ ಕಡಿಮೆ ಆಗೈತೆ. ಇಲ್ಲ ಸರ, ಇಲ್ಲ ಅಂದ್ರೆ ನಾವು ದಂಧೆ ಬಿಡ್ಬೇಕು, ಸಿಗಲ್ಲ,
ಕೇಳಿದ್ರಲ್ಲ ಸ್ನೇಹಿತರೆ, ಇದು ಇನ್ನೊಂದು ಮುಖ, ಇನ್ನೊಂದು ಕರಾಳ ಮುಖ. ಅಂದರೆ ಏನು ಮಾಡೋಕ್ಕಾಗಲ್ಲ, ಇವತ್ತಿನ ಕಾಲದ ಹೊಡೆತಕ್ಕೆ ಸಿಕ್ಕಿ ನಮ್ಮ ಗುಡಿ ಕೈಗಾರಿಕೆಗಳೆಲ್ಲ ನಾಶವಾಗುತ್ತಿರ್ತಕ್ಕೆ ಸಾಕ್ಷಿ. ಜವಾರಿ ಕುರಿ ಉಣ್ಣೆ ಜಾಸ್ತಿ ಬರುತ್ತೆ, ಆಂಧ್ರ ಕುರಿ ಉಣ್ಣೆ ಮಾಂಸ ಜಾಸ್ತಿ ಬರುತ್ತೆ ಅಂತ.
ಬರಲ್ಲ. ಮಾಂಸ ಜಾಸ್ತಿ, ಮಾಂಸ ಹೊರ್ತೈತೆ ಅದು ಕುರಿ.
ಒಂದು ಚೆನ್ನಾಗಿ ಬೆಳೆದಿರೋ ಆಂಧ್ರ ಕುರಿ ಎಷ್ಟು ಕೆಜಿ ಬರುತ್ತೆ ಮಾಂಸ?
50 kgವರೆಗೆ ಬರ್ತೈತೆ.
50 kg.
ಬರ್ತೈತೆ ಬರ್ತೈತೆ ರೀ.
50 kgವರೆಗೆ ಬರುತ್ತೆ. ಅದೇ ನಿಮ್ಮ ಜವಾರಿ ಕುರಿಲಿ
ಅಯ್ಯ, ಅದು ಕಡಿಮೆ ಬರ್ತೈತೆ, 20 kg, 15 kg. ನಾಟಿ, ಇದು ನಾಟಿ, ಅದು ಕ್ರಾಸ್ ಬರ್ತೈತಿ, ಮೋಳಿ ಕ್ರಾಸ್ ಮಾಡ್ತಾರೆ ಅವರು.
ಯಾವುದು ರುಚಿ ಜಾಸ್ತಿ?
ಜವಾರಿದು ಜಾಸ್ತಿ ರುಚಿ.
ಜವಾರಿ ಕುರಿ ಮಟನ್ನು ಜಾಸ್ತಿ ರುಚಿ.
ಹ್ಞೂ
ಜವಾರಿ ಕುರಿ ಮಟನ್ನು ಮಾರ್ಕೆಟಲ್ಲಿ ಏನು ಬೆಲೆ?
ಅದು 800 ರೂಪಾಯಿ kg ಮಾರ್ತೈತೆ ರೀ.
ಅದು ಆಂಧ್ರ
ಬೆಂಗಳೂರಲ್ಲಿ ಅದು 1000 ರೂಪಾಯಿ kgನೂ ಜವಾರಿ ಕುರಿ ಮಾರೈತೆ ರೀ.
1000 ರೂಪಾಯಿ. ಹ್ಞೂ,
ಆಂಧ್ರ ಮುದಳ ಕುರಿ ಕಮ್ಮಿ ರೀ, ಅದು ಮಾರಲ್ಲ. ಅದಕ್ಕೆ ಯಾಕಂದ್ರೆ ಕೆಲ ಮಂದಿಗೆ ಗೊತ್ತು ಹಿಡಿತಾರೆ ಅದನ್ನು, ಇದು ಇದೇ ಕುರಿ ಮಟನ್ ಅಂತೇಳಿ.
ಅದಂಗೆ ಗುರ್ತಿಡಿತಾರೆ? ನೀವು ಗುರ್ತಿಡಿತೀರಾ?
ಅದು ಎಳೆ ಎಳೆ ಬಾ ಗೊತ್ತು ಹಿಡಿತಾರೆ.
ಮಟನ್ ಮಾಡಿದ ಮೇಲೆ ನಿಮ್ಗೆ ಗುರ್ತಿಡಿತೀರಾ ಯಾವುದು ಜವಾರಿ ಮಟನ್ನು, ಯಾವುದು ಆಂಧ್ರ ಮಟನ್ನು?
ಹಾಂ, ಅವು ಗೊತ್ತು ಹಿಡಿತೈತೆ ರೀ. ಇದ್ರ ಸ್ಮೆಲ್ಲ ಬೇರೆ, ಇದ್ರ ಮಾಂಸದ್ದು ಇದನ್ನು ಬೇರೆ.
ಹ್ಞೂ
ಅದು ಎಳೆ ಎಳೆ ಬರ್ತೈತಿ, ಅದೆಲ್ಲ ಸ್ಮೆಲ್ ಇರಲ್ಲ.
ಹ್ಞೂ,
ಏನೋ ಒಂದು ಬೇರೆ ಊಟ ಮಾಡ್ದಂಗೆ ರೀ ಅದು.
ಏನು ಮಜಾ ಇಲ್ಲ
ಏನು ಅದರಲ್ಲಿ ಮಜಾ ಎಲ್ಲ, ಮನುಷ್ಯಗೆ ಎಫೆಕ್ಟ್ ಜಾಸ್ತಿ.
ಅದರಲ್ಲಿ.
ಅದ್ರೊಳಗಂತ ಕೊಬ್ಬಿನ ಅಂಶ ಜಾಸ್ತಿ ಬೆಳಿತೈತಿ ಅದು. ಅದು ಏನಾದರೂ ತಿಂತೈತಿ, ಕ್ರಾಸಿಂಗ್ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಇದು ಏನಲ್ಲ, ಒಳ್ಳೆ
ಈಗ ನಾವು ಹೊರಗಡೆ ತಿನ್ನುವಾಗ ಜವಾರಿ ಕುರಿ ಮಟನ್ ಅಂತ ನಮ್ಗೆ ಕಂಡುಹಿಡಿಯೋದು ಹೆಂಗಪ್ಪ?
ಕಂಡಿಡಿಯೋ ಊಟ ಮಾಡ್ಬೇಕಾರೆ ಅದು ಎಳೆ ಎಳೆ ದೊಡ್ಡ ಎಳೆದಂತ ಬರ್ತೈತೆ ರೀ. ಅದು ಸ್ಮೆಲ್ ಕಮ್ಮಿ ಇರ್ತೈತಿ, ಗೊತ್ತಿಡಿಯೋದು.
ಹ್ಞೂ ಹ್ಞೂ.
ನಮ್ಮದೆಲ್ಲ ಎಲ್ಲೇ ಒಂದು ತಾಲಿ ಅದನ್ನು ರೆಡಿ ಮಾಡೋಕೆ ಜರ ಅಂದ್ರೆ ಎಲ್ಲ ಸ್ಮೆಲ್ ಇದನ್ನೆಲ್ಲ ತಗೊಂತಿರ್ತೈತೆ ಅದು.
ಈಗ ನಮ್ಮ ಬೆಂಗಳೂರಲ್ಲಿ ಹೆಂಗೆ ಅಂದರೆ ಜವಾರಿಗೆ ಅಂದರೆ ನಾಟಿಗೆ ಜಾಸ್ತಿ ಬೆಲೆ, ನಾಟಿ ಕೋಳಿ, ನಾಟಿ ಮೊಟ್ಟೆ, ನಾಟಿ ಕುರಿಗೆ.
ಹೌದು ಹೌದು ರೀ.
ಮತ್ತು ನೀವ್ಯಾಕೆ ಇದನ್ನು ಮಟನ್ಗಾದ್ರೂ ಬೆಳೆದ್ಬಿಟ್ಟು ಮಾರ್ಬೋದಲ್ಲ?
ಮಾರ್ಬೋದಂದ್ರೆ ಈಗೆಲ್ಲ ಬೇರೆ ಕಡೆ ಹೇಳೋರು ಈ ಕಡೆ ಮೆಸಾಕೆ ಬಂದಾಗ ಅವ್ರು ಇವರೆಲ್ಲ ಮಖಾಮುಖಿಯಾಗಿ ನೋಡಿದರು, ನಿಂದು ಕುರಿದು ಎಷ್ಟು, ನಮ್ಮ ಕುರಿದು ಎಷ್ಟು.
ಹಾಂ ಹಾಂ
ಅಯ್ಯೋ ನಾನು ಆಂಧ್ರ ಕುರಿ ತರ್ಸೀನಿ, ಒಳ್ಳೆ ನಮ್ಮದು ಇನ್ನು 1.5 ತಿಂಗಳಿಗೆ ನಾನು ಮಾರ್ತಾ ಇದ್ದೇನೆ ಮರಿನ, ನಿಂದು ಎಷ್ಟು, 3 ತಿಂಗಳು ಬೇಕು. ಏ ಹಂಗಾರೆ ಬೇಡ ಬೇಡ ಅದು ಅಂತೇಳಿ.
ಹ್ಞೂ
ಇಲ್ಲಾಂದ್ರೆ ಅಲ್ಲಿ ಟೆಗರ್ ತಂದು ಇಲ್ಲಿ ಕ್ರಾಸಿಂಗಿಗೆ ಬಿಟ್ಕೊಳೋದು.
ಹಾಂ ಹ್ಞೂ
ಆ ಥರ ಎಲ್ಲ ಮಾಡಿ ಈಗ ಏನಾಯ್ತು, ನಿಕಾಂಟವಾಗಿ ಎಲ್ಲ ಕೆಂಪು ಕುರಿನ ಆಂಧ್ರ ಕುರಿನ ಸಾಕಾಕತ್ತಿದ್ರು
ಹ್ಞೂ. ಈಗ ಎಲ್ಲರೂ ಆಂಧ್ರ ಕುರಿನೇ ಸಾಕಕ್ಕೆ ಬಂದ್ಬಿಟ್ಟಿದೆ.
ಎಲ್ಲ ಆಂಧ್ರ ಕುರಿ. ಹ್ಞೂ, ಇದು ಸ್ವಲ್ಪ ಮೇವು ಆರಿಸಿ ತಿಂತೈತಿ, ಅದು ಏನು ಬಂದರೂ ಸುಮ್ಮ ಮೇಯ್ತಾ ಇರೋದು.
ಹ್ಞೂ. ನಿಮ್ಮ ಮೆಡ್ಲೇರಿ ಗ್ರಾಮದಲ್ಲಿ ಜವಾರಿ ಕುರಿ ಎಷ್ಟು ಇರ್ಬೋದು ಈಗ?
ಒಂದು 1500 1000 ಅದಾವ್ರಿ ಅಷ್ಟು. ಮೊಟ್ಟ ಮೊದಲು ಸರ ಭಾಳ ಮೆಡ್ಲೇರಿ ಒಳಗೆ ಜವಾರಿ ಕುರಿ ಬಿಟ್ರೆ ಬೇರೆ ಜಾತಿದು ಒಂದು ಏನಂದೂ ಇದ್ದಿಲ್ಲ.
ಹ್ಞೂ ಹಾಂ,
ಈಗೆಲ್ಲ ಆಂಧ್ರ ಕುರಿನೇ ಬಂತು ಅಷ್ಟು.
1,000 ಇರ್ಬೋದು. ಆಂಧ್ರ ಕುರಿ ಎಷ್ಟಿರ್ಬೋದು?
ಓ ಭಾಳ ಐತ್ರಿ ನಮ್ಮ ಮೆಡ್ಲೇರಿ ಒಳಗೆ ಕುರಿ ಸಂಖ್ಯೆ ದೊಡ್ಡದು.
ಜಾಸ್ತಿ ಆಯಿತಾ?
ಓ
ಏನೊಂದು 5,000 ಇರ್ಬೋದು ಆಂಧ್ರ ಕುರಿ?
ಆಯ್ತು ಆಯ್ತು ರೀ.
5,000.
ಹ್ಞೂ, ಒಬ್ಬೊಬ್ಬರು ಅದಾವೆ ರೀ 500-600 1000 ಕುರಿ ಆಂಧ್ರ ಕುರಿನೇ ಅದಾವೆ. ಅವ್ರು ಒಂದು ಸ್ವಲ್ಪ ಊರು ಬಿಟ್ಟು ಬೇರೆ ಕಡೆಗೆ ಇರ್ತಾರೆ. ಅಂದ್ರೆ ಅದಕ್ಕೆ ತಕ್ಕಂಥ ಮೇವು ಮೇಯ್ಸ್ಬೇಕು.
ಹಾಂ ಹಾಂ.
ಈ ಮಳೆಗೆಲ್ಲ ಅದು ತಡ್ಕೊಳೋದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಜವಾರಿ ಹಂಗಲ್ಲ, ನೀನು ಇಲ್ಲೇ ಹೊರ್ಗಡೆ ಇರೋ ಸೈಟ್ನಾಗ ಹೊಡೆದ್ರೆ ಸ್ವಲ್ಪ ಮೇವು ಬಂದು ಮಕ್ಕಂತದ.
ಹ್ಞೂ. ಹೌದಾ?
ಹ್ಞೂ, ಹಂಗಾಗಿ ಅದ ಭಾಳ.
ಇದು ಸಾಕ ಖರ್ಚು ಕಡಿಮೆನೇ ಇದು ಜವಾರಿ ಕುರಿ.
ಹೌದು, ಅದಕ್ಕೆಲ್ಲ ಜಾಸ್ತಿನೇ ಬೇಕು ರೀ.
ಆಂಧ್ರ ಕುರಿ ಸಾಕೋದು ಎಲ್ಲ ಜಾಸ್ತಿ ಬೇಕು.
ಎಲ್ಲ ಜಾಸ್ತಿ ಬೇಕು. ಹಂಗಾಗಿ
ಈಗ ಮಿಷಿನ್ ಕಂಬಳಿ ಅಂದ್ರಲ್ಲ, ಅದೆಂಗೆ ಮಾಡೋದು?
ಅದು ಸರ ಅದಕ್ಕೆ ನಮ್ಮಂಥ ಈ ಒರ್ಜಿನಲ್ ಕ್ವಾಲಿಟಿದು ನೂಲು ಏನು ಹೋಗಲ್ಲ.
ಹ್ಞೂ
ಅವ್ರು ಬೇರೆ ಬೇರೆ ಎಲ್ಲ ನಮ್ನಿ ನೂಲು ಹಾಕ್ತಾರೆ, ಅದಕ್ಕೆ ಗೋಡ್ರೇಜ್ ಹಾಕ್ತಾರೆ ಅವರು.
ಹ್ಞೂ ಹೌದಾ?
ಹಾಂ, ಅದಕ್ಕೆ ಈ ಸುರತ್ ಕಲ್ಲಿದ್ದ ಎಷ್ಟೇಜ್ ಬಟ್ಟೆದು ಎಲ್ಲದು ಬರ್ಬೋದು.
ಹ್ಞೂ
ಈ ರಗ್ ರೆಡಿ ಆದಂಥ ಎಷ್ಟೇಜ್ ಅದಕ್ಕೆ ಹೋಗ್ಬೋದು.
ಹ್ಞೂ
ಸ್ವಲ್ಪ ಕುರಿ ಉಣ್ಣಿದ್ರು ಅದಕ್ಕೆ ಏನೋ ಒಂಥರ ಎಲ್ಲ ಐಟಮ್ಗಳು ಇರ್ತೈತಿ, ಅದನ್ನೆಲ್ಲ ಹಾಕಿ ಅದಕ್ಕೆ ಗೋಡ್ರೇಜ್ ಹಾಕಿಬಿಡ್ತಾನೆ.
ಹ್ಞೂ ಹ್ಞೂ
ಅದನ್ನು ಹಾಕಿ ಅಗ್ದಿ ಕಲರ್ ಮಾಡಿ ಅದನ್ನು ಕಂಬಳಿ ರೆಡಿ ಮಾಡ್ತಾನೆ ರೀ. ಅದು ನೀರಿಗೆ ಹಾಕಿದ್ರೆ ಮಾತ್ರ ಅದು ಮ್ಯಾಗಿನ ಕಲರ್ ಹೋಗ್ತೈತಿ.
ಹೊರ್ಟೋಗುತ್ತೆ.
ಹೋಗ್ತೈತಿ.
ಹ್ಞೂ
ನಮ್ಮದು ಇದು ಜವಾರಿ ಕಂಬಳಿ ಐತಲ್ಲ, ನೀನು 20 ವರ್ಷ ಮಟ್ಟ ಕಲರ್ ಹೋಗಲ್ಲ, ನೀನು ಇನ್ನೂ ಬಳಸಿದಷ್ಟು ಬಳಕೆ ಬರ್ತೈತಿ, ಸ್ಮೂತ್ ಅಂತ ಆಕೈತಿ, ಚಳಿ ಅನ್ಸೋದಿಲ್ಲ.
ಹ್ಞೂ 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 ಹ್ಞೂ
ಅದು ಹಂಗಲ್ಲ ರೀ, ಅದನ್ನು ಮಖದ ಮ್ಯಾಗ ಹಾಕ್ಯಂದೆ ಅಂದ್ರೆ ಸ್ಮೆಲ್ಲಿಗೆ ಮನುಷ್ಯಾಗ ಜಡ್ಡು ಬರೋ ಅಂಥದ್ದು ಒಂದು ಸಾಧ್ಯತೆ ಐತ್ರಿ.
ಹ್ಞೂ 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 ಇದು ಹಾಕೊಂಬಿಟ್ರೆ ನನಗೀಗ ಸೆಕೆ, ಈಗ ಬಟ್ಟೆ ಬಿಚ್ಚಬೇಕು ಅನ್ನೋ ಅಷ್ಟು ಸೆಕೆ ಬರೀ ಒಂದು ಕಂಬಳಿನ ಮೈ ಮೇಲೆ ಹಾಕೊಂಡಿದ್ದಕ್ಕೆ ಸಿಗ್ತಾ ಇದೆ. 4-5 ಜನ 4 ದಿನ ಶ್ರಮ ವಹಿಸಿ ಒಂದು ಕಂಬಳಿನ ತಯಾರಿಸ್ತಾರೆ. ಅದಕ್ಕೆ ಮಾರ್ಕೆಟ್ ಇಲ್ಲ ಅಂತಂದರೆ ನಾವು ಆಳುವ ಸರ್ಕಾರಗಳು ಏನು ಮಾಡ್ತಾ ಇದೆ? ಗುಡಿ ಕೈಗಾರಿಕೆಗಳನ್ನು ಉಳಿಸ್ಕೊಳ್ಬೇಕಾಗಿದ್ದು ನಮ್ಮ ಸರ್ಕಾರಗಳ ಆದ್ಯ ಕರ್ತವ್ಯ ಅಲ್ವೇನ್ರಿ? ಇವ್ರಿಗೆ ಸಪೋರ್ಟ್ ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ ಅಲ್ವೇನ್ರಿ? ಹಾಂ, ಇವ್ರು ಹೆಂಗೋ ಹೋಗ್ಲಿ, ಆಂಧ್ರ ಕುರಿನೇ ಬಂತು, ಇವರು ಮೇಯಿಸ್ಕೊಂಡು ಈ ಕೈ ಕೆಲಸ ಹೊರಟೋದ್ರೆ ಇನ್ನೊಬ್ಬರಿಗೆ ಬರೋದಿಲ್ಲ, ನೆನಪಿರಲಿ. ಈ ಕರಕುಶಲತೆ ಏನಿದೆ, ಈ ಸ್ಕಿಲ್ ಏನಿದೆ, ಇವ್ರ ಕೈಗಳಲ್ಲಿ ಮಾತ್ರವೇ ಇದೆ. ಇವ್ರು ಹೊರಟೋದ್ಮೇಲೆ ಅದು ಇನ್ನೊಂದಿಲ್ಲ. ಅದನ್ನು ನಾವು ಉಳಿಸ್ಕೋಬೇಕಲ್ಲ. ಹಾಂ, ನಿಂಗಪ್ಪನವ್ರು ಏನಿದು?
ಇದು ಕಂಬಳಿ ಬಾವುಟ ಅಂತೇಳಿ ಸರ್, ಅದು ಗಾಂಧಿ ತಾತನ ಬಾವುಟ ಅಂತೇಳಿ ಮೇಡ್ಲೇರಿ ಬೀರಪ್ಪನ ಬಾವುಟ ಇದ್ರ ಸರ.
ಹಾಂ ಹಾಂ
ಇದು ಇಲ್ದನ ನಮ್ಮ ದೇವರು ಹೊರ್ಯಾಕ ಹೋಗಲ್ಲ ಸರ.
ಹಾಂ
ಇದನ್ನೆಲ್ಲ ನಾವು ಕೈಯಿಂದ ರೆಡಿ ಮಾಡ್ಯಾವ್ರಿ, ಬಾವುಟ ಟೈಪ ಮಾಡ್ಯಾವ್ರಿ.
ಇದು ಮೆಡ್ಲೇರಿ ಬೀರಪ್ಪನ ಬಾವುಟ ಅದೇ ಇದು,
ಹೌದ್ರಿ ಹೌದ್ರಿ, ಮೇಡ್ಲೇರಿ ಬೀರಪ್ಪನ ಬಾವುಟ ರೀ.
ಹೌದಾ?
ಹೌದ್ರಿ.
ಇದು ಹಾಕಲ್ದಲ್ಲೇ ದೇವ್ರ ಮುಂದಕ್ಕೆ ಹೋಗಲ್ಲ.
ಇಲ್ಲ ಇಲ್ರಿ ಇಲ್ರಿ, ಎಷ್ಟು ಕೆಜಿ ಬಂಗಾರ ಹಾಕ್ಯಾರ ಅಂದ್ರೆ ಇದು ಬಾವುಟನ ಮುಖ್ಯ ರೀ.
ಇದು ಹಾಕ್ಬೇಕು ನೀವು, ದೇವ್ರ ಮುಂದಕ್ಕೆ ತೆಗಿಬೇಕು. ಇದೇ ಮುಖ್ಯ.
ಹ್ಞೂ, ಇದಕ್ಕೆ ನಮ್ಮಲ್ಲಿ ಏನಂತೇವೆ ಅಂದರೆ ನಿಶೇನಿ ಅಂತ ಹೇಳ್ತಾವೆ ರೀ.
ಹಾಂ, ನಿಶಾನಿ, ಇದೇ ನಿಶಾನಿ.
ಹ್ಞೂ ರೀ, ನಿಶಾನಿ ಅಂತ ಹೇಳ್ತಾವೆ ರೀ. ಹ್ಞೂ, ಇದ್ದ ಆಳ ಹೊತ್ನ್ಯಾಗ ಒಂದು ಥರ ಇದಕ್ಕೆ ಕಟ್ಕೊಂಡು ಹೋದಂಗೆ ರೀ ಇದು.
ಹಾಂ ಹಾಂ, ಹೌದು, ಇದು ಬೀರಪ್ಪನ ನಿಶಾನಿ.
ಹೌದು ರೀ
ನೋಡಿ ಸ್ನೇಹಿತರೆ, ನಮ್ಮ ಇತಿಹಾಸದಲ್ಲಿ ಯಾವುದೇ ರಾಜರಿಗೆ ಯಾವುದೇ ದೇವರಿಗೆ ಒಂದೊಂದು ನಿಶಾನಿ ಇರುತ್ತೆ, ಒಂದು ನಿಶಾನಿ ಧ್ವಜ ಅಂತ ಇರುತ್ತೆ. ಎಲ್ಲದಕ್ಕಿಂತ ಮೊದಲು ಈ ನಿಶಾನಿ ಧ್ವಜ ಹೋಗುತ್ತೆ.
ಹೌದು ರೀ
ಈ ನಿಶಾನಿ ಧ್ವಜ ಹೋಯ್ತು ಅಂದರೆ ಹಿಂದೆ ಬೀರಪ್ಪ ಬರ್ತಾ ಇದ್ದಾನೆ ಅಂತ ಅರ್ಥ.
ಹೌದು ರೀ ಹೌದು ರೀ. ಇದು ಮುಂದೆ ಹೋದಾಗ ಹಿಂದೆ ಬೀರಪ್ಪ ಬರೋದು ರೀ.
ಹೌದಾ? ಹಿಂದೆ ಬೀರಪ್ಪ ಬರ್ತಾನೆ, ಇವನು ಮುಂದೆ ನಿಶಾನಿ, ಇವನು ಬೀರಪ್ಪನೇ ನಿಶಾನಿ. ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಬೀರಪ್ಪನ ನಿಶಾನಿ ಇದು.
ಹಾಂ, ಇದನ್ನ ಜನ ಮಾಡಿಸ್ಕೊಂಡು ತಗೊಂಡೋಗ್ತಾರೆ ಇದನ್ನ.
ಹೌದು ರೀ ಹೌದು ರೀ, ಆರ್ಡ್ರ್ ಕೊಟ್ಟು ಮಾಡ್ಸ್ಕೊಂಡು ತಗೊಂಡು ಹೋಗ್ತಾರೆ ಇದನ್ನು.
ಇದನ್ನ ಹಾಂ,
ಹೌದು ರೀ, ನಾವೆಲ್ಲ ಬೇರೆ ಕಡೆ ದೇವಸ್ಥಾನ ಎಲ್ಲೆಲ್ಲಿ ಅದಾವ ಅಲ್ಲೆಲ್ಲ ಆರ್ಡ್ರ್ ಕೊಡ್ತಾರೆ, ನಾವು ರೆಡಿ ಮಾಡ್ತೇವೆ.
ನೀವು ರೆಡಿ ಮಾಡಿಕೊಡ್ತೀರಾ?
ಹೌದು ಹೌದು, ರೆಡಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ವಚ್ಛ ಗುಡಿಸ್ಕೊಂಡು ಮಾಡೋ ಅಂಥ ಜಾಗನ ಎಲ್ಲ ನೈಟ ರೆಡಿ ಮಾಡ್ತಾ ಇದ್ದಾವೆ ರೀ ಇದನ್ನು. ಈಗೂ ನೈಟ ನಾವು ರೆಡಿ ಮಾಡ್ತೀವಿ.
ಈಗ ಒಂದು ನಿಶಾನಿ ಧ್ವಜ ಮಾಡೋಕ್ಕೆ ಎಷ್ಟು ದಿನ ಬೇಕು?
ಇದು 4 ದಿವಸ ಬೇಕು ರೀ, 4 ಮಂದಿ ಬೇಕು ರೀ.
4 ದಿವಸ, 4 ಮಂದಿ, ಅದು ಬರೀ ರಾತ್ರಿಲೇ.
ಹೌದು ರೀ ಹೌದು, ಬರೀ ರಾತ್ರಿ ರೀ.
ಹಾಂ
ಇದು ಪ್ರತಿಯೊಂದು ಏನು ಇದ್ರಾಗ ಏನು ಇದಾವಂತ ಅದಾವಲ್ಲ ರೀ, ಪ್ರತಿಯೊಂದು ಕೈಲೇ ರೆಡಿ ಆಗ್ಬೇಕು ರೀ.
ಹಾಂ
ಇದಕ್ಕೆ ಏನು ಬೇರೆ ಏನು ಉಪಯೋಗಿಸಂಗಿಲ್ಲ.
ಹಾಂ
ಎಲ್ಲ ಕಟ್ ಮಾಡಂಗಿಲ್ಲ, ಎಲ್ಲ ಕೈಲೇ ಕಟ್ ಮಾಡಿ ನಾವೆಲ್ಲ ಕೈಲೇ ಅದನ್ನು ರೆಡಿ ಮಾಡ್ತಾ ಇರ್ಬೇಕು ರೀ.
ಬೇರೆ ಏನು ಉಪಯೋಗಿಸಂಗಿಲ್ಲ, ಯಾವ ಮಿಷಿನ್ ಉಪಯೋಗಿಸಂಗಿಲ್ಲ.
ಏನು ಇಲ್ಲ ರೀ, ಇಲ್ಲ ಇಲ್ಲ ಏನಲ್ಲ ರೀ. ಒಳ್ಳೆ ಕ್ವಾಲಿಟಿ ನೂಲು ಎಲ್ಲಾರ ತಗೊಂಡು ಎಲ್ಲ ಕೈಲೇ, ಇದ್ರಾಗ ಏನು ಡ್ಯಾಮೇಜ್ ಅಂತಕ್ಕದ್ದು ಬರಂಗಿಲ್ಲ ರೀ, ಬರಂಗಿಲ್ಲ.
ಬರಂಗಿಲ್ಲ. ಇದು ನೀವು ಅವ್ರ ಬಂದು ಆರ್ಡರ್ ಕೊಟ್ಟ ಮೇಲೆ ನೀವು ಮಾಡ್ಕೊಡ್ತೀರಿ,
ಹೌದು ಹೌದು ರೀ, ಅವ್ರು ಆರ್ಡ್ರ್ ಕೊಟ್ಟ ಮೇಲೆ ನಾವು ರೆಡಿ ಮಾಡ್ತೇವೆ ರೀ.
ರೆಡಿ ಮಾಡ್ತೀರಿ ಇದನ್ನ.
ಹ್ಞೂ, ಕೆಲವೊಂದು ಬೀರಪ್ಪಗಳಿಗೆ ಬೇರೆ ದೇವಸ್ಥಾನದಲ್ಲಿ ಕೊಡ್ತೇವೆ. ಮೇಡ್ಲೇರಿ ಅಂತೂ ಇದು ಪ್ರತಿಯೊಂದು ದೇವ್ರಿಗೇನು ಇದು.
ಪ್ರತಿಯೊಂದು ದೇವ್ರಿಗೂ ಇದೇನೆ.
ಇದನ್ನು ಫಸ್ಟ್ ಹಿಡ್ಕೊಂಡು ಹೊರಗೆ ಹೊಂಟಾಗನೇ ಹಿಂದೆ ಬೀರಪ್ಪ ಅವರು.
ಹಿಂದೆ ಬೀರಪ್ಪ ಬರ್ತಾನೆ.
ಹೌದು ಹೌದು ರೀ, ಹೌದು ರೀ. ಅವ್ರು ಅಲ್ಲಿ ತಗೊಂಡು ಹೋದ್ಮೇಲೆ ನಡುವೆ ಹನುಮಂತನ ಬಿಡಿಸ್ತಾರೆ, ಡಿಸೈನ್ ವರ್ಕ್ ಉಲ್ಲಾಣ ತಗೊಂಡು ಕೈಲೆಲ್ಲ ಆ ಥರ ಟೋಪಿ ಬಿಡಿಸ್ತಾರಲ್ಲ ಹಂಗೆ. ಅದು ಮುಂದೆ ಹೋದ್ಮೇಲೆ ಹೋಗೋದು.
ಇದು ಮುಂದೆ ಹೋದ್ಮೇಲೆ ಕೇಳಿದ್ರಲ್ಲ ಸ್ನೇಹಿತರೆ, ಇದು ನಿಶಾನಿ ಧ್ವಜ.
ಹೌದು ಹೌದು ರೀ,
ನೀವು ಹೇಗೆ ನಾವು ದಸರಾದಲ್ಲಿ ನಂದಿ ಧ್ವಜ ನೋಡ್ತೀವಿ, ಮುಂದೆ ಬಂದಂಗೆ ಹಿಂದೆ ಚಾಮುಂಡೇಶ್ವರಿ ಬರ್ತಾಳಲ್ಲ, ಹಾಗೆ ಇದು ಮುಂದೆ ಈ ನಿಶಾನಿ ಧ್ವಜ ಹೋದರೆ ಹಿಂದೆ ಬೀರಪ್ಪ ಬರ್ತಾನೆ.
ಹೌದು ರೀ, ಹೌದು ಹೌದು ರೀ.
ಬೀರಪ್ಪನ ನಿಶಾನಿ ನೋಡ್ರಿ. ಇತಿಹಾಸದ ನಂಟು ಎಲ್ಲೂ ಕಳೆದು ಹೋಗೋದಿಲ್ಲ. ನಿಂಗಪ್ಪನವರೇ, ನಿಮ್ಗೇನು ಅನ್ಸುತ್ತೆ ಇದೆಲ್ಲ ಹೋಗ್ತಾ ಇದೆಯಲ್ಲ?
ಇದು ಹೋಗ್ತಾ ಇದೆಯಲ್ಲ ಅಂದ್ರೆ ಸ್ವಲ್ಪ ಜೀವನ ಮಾಡೋದು ಕಷ್ಟ ಆದಂಥ ಐತ್ರಿ.
ಹಾಂ ಹ್ಞೂ
ಯಾಕಂದ್ರೆ ಆಸ್ತಿ ಇಲ್ಲ, ಬೇರೆ ಏನೊಂದು ಬಿಸ್ನೆಸ್ ಇಲ್ಲ.
ಹ್ಞೂ
ತಂದೆಯವ್ರು ಕಲ್ತರು, ತಂದೆಯಿಂದ ನಾವು ಕಲ್ತ್ವಿ.
ಹ್ಞೂ
ಮಕ್ಕಳು ಒಬ್ಬರು ಕೆಲವು ಶಾಲಿಗಳನ್ನು ಚೆನ್ನಾಗಿ ಕಲ್ತಾರ ಅದಾರ, ಕಲೀಲಿಲ್ಲಾರ ಅದಾರ.
ಹ್ಞೂ
ಈಗ ಅವ್ರನ್ನ ಯಾವ ರೀತಿ ನಾವು ಇದನ್ನು ಮಾಡ್ಬೇಕು ಮುಂದೆ ಕಳ್ಸಾಕ ಅಂಥೇಳಿ ನಮಗೆ ಸ್ವಲ್ಪ ಈ ವರ್ಷದಾಗಂತೂ ಭಾಳ ಕಡಿಮೆ ಆಗೈತೆ ರೀ.
ಹ್ಞೂ ಕಡಿಮೆ ಆಗ್ಬಿಟ್ಟಿದೆ. ಹ್ಞೂ ಹ್ಞೂ
ಯೋಚನೆ ಏನು ಮಾಡ್ಬೇಕಾಯ್ತು ಅಂತ ಎಲ್ಲ ಮೆಡ್ಲೇರಿ ಜನಾಂಗಕ್ಕೂ ಒಂದು ಸ್ವಲ್ಪ ಸಮಸ್ಯೆದಲ್ಲಿ ಐತ್ರಿ.
ಹ್ಞೂ
ಮೊದಲು ಮೊಟ್ಟ ಮೊದಲು ಅಂದ್ರೆ ಒಂದು ದಿವ್ಸಕ್ಕೆ 2000 ಕಂಬಳಿ ಹುಟ್ಟವು.
ಹ್ಞೂ
ಆ ಮಲ್ನಾಡು ಕಡೆ ಹೋಗವ್ರಿ ಕಂಬಳಿ, ಖಾನಾಪುರ ಈ ಕಡೆ ಹೋಗೋದು ಹೆಚ್ಚಿನ ಪ್ರಮಾಣ ಮಾರಾಟ ಆಗೋದು.
ಮಲ್ನಾಡು ಕಡೆ. ಹ್ಞೂ ಹ್ಞೂ
ಹೆಚ್ಚು ಕಂಬಳಿ ತಗೊಳೋರು ಅವರ ಇದ್ರು.
ಹ್ಞೂ
ಅವರೆಲ್ಲ ಆ ಕಂಬಳಿ ಬಂದ ಮೇಲೆ ಅದನ್ನೆಲ್ಲ ನೋಡಿ ನಮಗೆ ನಿಮ್ಮದು ಮೇಡ್ಲೇರಿ ಕಂಬಳಿ ಬೇಡ ಅನ್ನೋ ಅಂತ ಇದಕ್ಕೆ ಬಂದಕ್ಕೆ ಏನಾಗ್ಬಿಡ್ತು, ಎಲ್ಲರೂ ಬಿಟ್ಟುಬಿಟ್ರು.
ಹ್ಞೂ ಹ್ಞೂ
ಆ ಕಂಬಳಿ 500 ರೂಪಾಯಿಗೆ ಮಾರಾಕಸ್ತ್ರಿ.
ಹ್ಞೂ
ನಾವು 5-6 ಸಾವಿರ ಕೊಡೋ ಕಂಬಳಿ ಆ ಮಿಷನ್ ಕಂಬಳಿ 500ಕ್ಕೆ ಮಾರ್ತೈತಿ.
500 ರೂಪಾಯಿ ಆ ಕಂಬಳಿ ತಗೋತಾರೆ.
ಹ್ಞೂ, ಹಂಗಾಗಿ ಮೇಡ್ಲೇರಿಗೆ ಏನಾತಂದ್ರೆ ಒಂಥರ ಬ್ರೇಕ್ ಬಿದ್ದಂಗೆ ಆಗ್ಬಿಡ್ತ್ರಿ.
ಹ್ಞೂ ಹ್ಞೂ
ಹ್ಞೂ, ಇಡೀ ಮೇಡ್ಲೇರಿ ಒಳಗನ ಮಗ್ಗ ಅಂದ್ರೆ ಹೆಚ್ಚಿಂದ ಮೇಡ್ಲೇರಿ ಕಂಬಳಿ ಅಂದ್ರೆ ಮೇಡ್ಲೇರಿಯಾಗ ಕಂಬಳಿ ಹುಟ್ಟಿದ್ದು, ಮೇಡ್ಲೇರಿ ಬೀರಪ್ಪನ ಕಂಬಳಿ ಹುಟ್ಟಿಸಿದ್ದು.
ಹ್ಞೂ ಹ್ಞೂ
ಅದು ಏನಾತಂದ್ರೆ ಈ ನಮ್ಮ ಇದ್ರ ಒಳಗೆ ಎಲ್ಲ ಅದು ಮುನಿಗಿ ಹೋಗಿಬಿಟ್ಟದು.
ಹ್ಞೂ ಅಲ್ಲ, ಈಗ ಅವರು ತಗೊಳ್ಳೋರ್ಗಾದ್ರೂ ಸ್ವಲ್ಪ ಯೋಚನೆ ಬೇಕಲ್ಲ. 500 ರೂಪಾಯಿ ಕಂಬಳಿ ತಗೊಂಡ್ರೆ ಒಂದು 6 ತಿಂಗಳೂ ಬರಲ್ಲ, ಅದು ಹೊರಟೋಗುತ್ತೆ.
ಹೌದ್ರಿ,
ಇದು 20 ವರ್ಷ ಬರುತ್ತೆ ಅಂತ ಅವ್ರಿಗೆ ಯೋಚನೆ ಮಾಡಲ್ವಾ ಅವರು?
ರೇಟ್ ಬೆಲೆ ಕಡಿಮೆ ಆಯ್ತು, ಇವರು ಚಲೋ ಹೇಳಿ ಒಪ್ಪಿಸ್ತಾರೆ, ಇದು ಚೆನ್ನಾಗೈತಿ ಅದಕ್ಕಂತ ಚಲೋ ಬರ್ತೈತೆ ತಗೊಳ್ರಿ ಅಂತೇಳಿ.
ಹ್ಞೂ ಹ್ಞೂ
ಕಣ್ಣಿಗೆ ಏನೋ ಚಂದ ಗಣ್ಯಪ್ಪ ಅಂದ್ರೆ ಲೋಕಲ್ ಮಾಲ ಹೆಚ್ಚುತ್ತ ಅಂತ.
ಭಾಳ ದುರಂತ ಇದು, ಭಾಳ ದುರಂತ ಸ್ನೇಹಿತರೆ.
ನಾನು ನೋಡ್ರಿ ಅಮೇರಿಕಾ ಕಂಬಳಿ ಕಳ್ಸೇನಿ, ಜಮ್ಮು ಕಾಶ್ಮೀರ ಕಳ್ಸೇನಿ, ದುಬೈ ಕಳ್ಸೇನಿ, ದುಬೈ ಈ ರೀತಿ ಕ್ವಾಲಿಟಿ ಕಳ್ಸೇನಿ, ಅಮೇರಿಕಾ ಪೂಜೆಗೆ ಅಂತೇಳಿ ಈ ರೀತಿ ಕಳ್ಸೇನಿ, ರಾಣೆಬೆನ್ನೂರಿಂದ ಒಯ್ದಾರ.
ನಾನು ಹ್ಞೂ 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 ರಾಣೆಬೆನ್ನೂರಿಂದ ಅಮೇರಿಕಕ್ಕೆ ಹೋಗಿದೆ ನೋಡಿ ಸ್ನೇಹಿತರೆ ಈ ಕಂಬಳಿ.
ಹ್ಞೂ,
ಹಾಂ
ದೇವರಗುಡ್ಡದಲ್ಲಿರೋರು ಆರ್ಮಿ ಒಳಗಿದ್ರು, ಅವರು ಚಳಿಗೆ ತಡ್ಕಲಾರ್ದ ಒಬ್ಬ ಫ್ರೆಂಡ್ ಫೋನ್ ಮಾಡಿದ್ರು, ಒಳ್ಳೆ ಕ್ವಾಲಿಟಿ ಕಂಬಳಿ ಕಳಿಸು, ನಮಗೆ ಇಲ್ಲಿ ತಡ್ಕೊಳಕ್ಕಾಗಲ್ಲ ಹಿಮ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವರಿಗೆಲ್ಲ ನಾನು ಈ ಕಂಬಳಿ ಕಳ್ಸೀನಿ. ಅವರೆಲ್ಲ ಈಗೂ ಹೊಚ್ಗೆಂತ ಆ ಕಂಬಳಿನ ಬಳಸ್ತಾ ಇದಾರೆ.
ಅಬ್ಬಬ್ಬ ಅಬ್ಬಬ್ಬ.
ಅಷ್ಟೆಲ್ಲ ನಮ್ದು ಇದ್ದಂಥದ್ದು ಈಗ ಏನಾಗೈತೆ ಅಂದರೆ ಕಂಬಳಿ ಅಂದ್ರೆ ಎಲ್ಲೈತಿ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತು.
ಹ್ಞೂ ಹ್ಞೂ.
ನಮಗೆಲ್ಲ ಸರಿಯಾದ ವ್ಯವಸ್ಥೆ ಇಲ್ಲ, ಗೋಡಾಮ್ ಇಲ್ಲ, ನಮಗೆ ಮಾಡ್ತಕ್ಕದ್ದಂತ ಇಲ್ಲ. ಈಗ ಒಂದು ತಿಂಗಳಾತ್ರಿ ಮಳೆ ಬಂದು ಎಲ್ಲ ಹಿಂಗೆ ಕೈ ಕಟ್ಟಿಯಿಂದ ಕುತ್ಕೊಂಡ ನಾವು. ಒಂದು ಮುದುಕರಾತು, ಯಾರೋ ಒಂದು ಹುಡುಗರಾತು, ಏನಂದು ವರ್ಕ್ ಇಲ್ಲ, ಇಲ್ಲ ಇಲ್ಲ, ಮಳೆ ಬಿಡ್ತಾ ಇಲ್ಲ, ವ್ಯವಸ್ಥೆ ಇಲ್ಲ.
ಏನು ಕೆಲಸ ಇಲ್ಲ, ಮಳೆ ಬಿಡ್ತಾ ಇಲ್ಲ, ವ್ಯವಸ್ಥೆ ಇಲ್ಲ,
ಏನೇ ತೋರ್ಸ್ಬೇಕಂದ್ರೆ ಮೆಡ್ಲೇರಿದ್ದನ ತೋರಿಸ್ಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಹೆಂಗೆ ವರ್ಚೇಸ, ಮೆಡ್ಲೇರಿ ಕಂಬಳಿ ವರ್ಚೇಸ. ಈಗೂ ಅಮೇರಿಕ ಕಂಬಳಿ ಕಳ್ಸಿರ ಮೆಡ್ಲೇರಿ ಕಂಬಳಿ ಅಂತೇಳಿ ಕಳ್ಸಿ ನಾವು. ಮೆಡ್ಲೇರಿಂದ ಹುಟ್ಟಿದಂಥ ಕಂಬಳಿ ಅಂಥದ್ದು ಇದ್ದದ್ದು ಇಲ್ಲ. ಕುರಿ ಉಣ್ಣೆ ಸಿಗ್ತಾ ಇಲ್ಲ, ಮಾಲ್ ಸೇಲ್ ಆಗ್ತಾ ಇಲ್ಲ. ಇದ್ದು ಒಂದು ಎರಡು ಎಲ್ಲ ಬಿಟ್ಟು ಬಿಟ್ರು ಜನ. ಕೂಲಿ ಕೆಲಸ ಮಾಡ್ತೇವೆ, ಬೆಂಗಳೂರು ಕಡೆ ಹೋಗೋ ಏನೋ ಅಮಲಿ ಕೆಲಸ ಮಾಡ್ತೇವೆ ಅಂತಾರೆ. ಹಂಗಾಗಿ ಈಗ ಇಲ್ಲೆಲ್ಲ ಸುತ್ತಮುತ್ತ ಲೋಕಲ್ ಕೇಳಾರ ಏನಂದ್ರೆ ಪೂಜೆಗಾರ ಒಂದು ಕಂಬಳಿ ಕೊಡಪ್ಪ ಈ ನೂಲಿಂದ ಅಂತ ಕೇಳ್ತಾರೆ. 8 ದಿವಸ 15 ದಿವಸ ಅವ್ರ ಕೂಟ ಆರ್ಡರ್ ತಗೊಂಡು ಅವ್ರಿಗೆ ಟೈಮ್ ಕೊಟ್ಟು ಆ ನಂತರ ರೆಡಿ ಮಾಡಿ ಕಳಿಸ್ತಾರೆ ನಾವು. ಮೆಡ್ಲೇರಿ ಕಂಬಳಿ ಹೆಚ್ಚು ಇಲ್ಲೇ ರೀ, ಒಳ್ಳೆ ಕ್ವಾಲಿಟಿ ಹುಟ್ಟೋದಿಲ್ಲೇ ಮೆಡ್ಲೇರಿ ಒಳಗೆ.
ಕೇಳಿದ್ರಲ್ಲ ಸ್ನೇಹಿತರೆ, ನಿಂಗಪ್ಪನವರ ನೋವಿನ ಹತಾಶೆಯ ನುಡಿಗಳನ್ನು. ಭರವಸೆಯ ಬೆಳಕು ಕಂದಿ ಹೋಗ್ತಾ ಇದೆ. ಇವರ ಬಾಳಿನಲ್ಲಿ ಸೂರ್ಯನ ಕಿರಣಗಳು ಬರೋದು ಯಾವಾಗ? ಇಡೀ ರಾಜ್ಯಕ್ಕೆ, ದೇಶಕ್ಕೆ, ದೇಶಾಂತರಕ್ಕೆ, ದುಬೈ, ಅಮೇರಿಕಾ ಅಂದಂಥ ಖಂಡಾಂತರ ದೇಶಗಳಿಗೆ ಕಂಬಳಿಯ ಘಮಲನ್ನು ಒಯ್ದು ಕೊಟ್ಟಂಥ ಈ ಮೆಡ್ಲೇರಿ ಗ್ರಾಮದ ಹಾಲುಮತ ಜನಾಂಗದವರು ಇವತ್ತು ಈ ಕಷ್ಟದಲ್ಲಿದ್ದಾರೆ. ಸರ್ಕಾರಗಳು ಕಣ್ಣು ತೆರೆಯಬೇಕಿದೆ. ನೂರಾರು ಕೋಟಿ ರೂಪಾಯಿಗಳನ್ನು ನೀರಿನಲ್ಲಿ ಚೆಲ್ಲುವಂಥ ಸರ್ಕಾರಗಳು ಈ ಕಂಬಳಿ ನೇಯವರ ಬಗ್ಗೆ ಒಂದು ಸ್ವಲ್ಪ ಕರುಣೆ ತೋರಿಸ್ಬೇಕಿದೆ. ನಾವು ಬೆಂಗಳೂರಿನಲ್ಲಿ ಎಂತೆಂಥದೋ ಮೇಳ ಮಾಡ್ತೀವಿ, ಈ ಮೆಡ್ಲೇರಿ ಗ್ರಾಮಸ್ಥರನ್ನು ಕರೆಸಿ ಈ ಕಂಬಳಿನ ಅವ್ರ ಮುಂದೆ ಅಲ್ಲಿ ನೇಯಿಸಿ ನಮ್ಮ ಬೆಂಗಳೂರಿನ ಜನಕ್ಕೆ ಗೊತ್ತಾಗೋ ಹಂಗಾಗಲಿ, ಈ ಕಂಬಳಿಯಲ್ಲೆಲ್ಲ ಪ್ರಚಾರ ಆಗಲಿ, ಇವ್ರ ಬದುಕು ಹಸನಾಗಲಿ. ನಾನು ದಯಮಾಡಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವೇನು ಹೇಳ್ತೀರಿ ನಿಂಗಪ್ಪನವರೇ?
ನಾವು ನೋಡ್ರಿ, ಇದಕ್ಕೆ ಹೆಚ್ಚಿಂದ ಇನ್ನೂ ಒಂದು ಸ್ವಲ್ಪ ಇದು ಸಿಗಲಿ, ಮತ್ತು ಮುಂದೆ ಬೇರೆ ಏನು ಈ ಬದುಕಿಲ್ಲ ಅದನ್ನು ಕಲೀಲಿ, ಮತ್ತು ಹೆಚ್ಚಿನ ಬೇರೆ ಕಡೆ ಒಂದು ಸ್ವಲ್ಪ ಮಾರಾಟ ಆದ್ರೆ ಏನೋ ಒಂದು ಡಿಸೈನ್ ವರ್ಕ್ ಆಯ್ತು, ಏನೋ ಇದ್ರ ಮಾರಾಟ ಆದ್ರೆ ಮುಂದೆ ಇನ್ನೂ ಬದುಕ್ತಾವೆಲ್ಲ ಅಂತೇಳಿ ಒಂದು ಕೇಳ್ಕೊಂತ.
ಕೇಳಿದ್ರಲ್ಲ ಸ್ನೇಹಿತರೆ, ನಿಂಗಪ್ಪನವರ ಒಂದು ಹೃದಯಾಂತರಾಳದ ಅವರ ಭಾವನೆಗಳನ್ನು ಎಷ್ಟು ಡೀಪಾಗಿ ಅವ್ರು ಮಾತಾಡ್ತಾ ಇದ್ದಾರೆ, ಎಷ್ಟು ಭಾರವಾದ ದನಿಯಿಂದ ಅವರು ಎಷ್ಟು ನಿಟ್ಟುಸಿರು ಬಿಟ್ಟು ಮಾತಾಡ್ತಾ ಇದ್ದಾರೆ. ಕೇಳಿದ್ರಲ್ಲ, ತಾಯಿ ಚಾಮುಂಡೇಶ್ವರಿ ಇವ್ರನ್ನೆಲ್ಲ ಹರಸ್ಲಿರಿ. ನಿಂಗಪ್ಪನವರೇ, ನಿಮಗೆ ನಮಸ್ಕಾರಗಳು. ದೇವರು ಒಳ್ಳೇದು ಮಾಡಲಿ, ನಿಮ್ಮ ಬದುಕಲ್ಲೂ ಒಂದು ಒಳ್ಳೆ ಸೂರ್ಯ ಬರಲಿ, ಒಂದೊಳ್ಳೆ ಜನ ಎಲ್ಲ ಬಂದು ನಿಮ್ಮ ಕಂಬಳಿ ತಗೊಳಂಗಾಗಲಿ, ಒಂದಿನನೂ ಪುರ್ಸೊತ್ತಿಲ್ಲದೆ ಇದ್ದಂಗೆ ಇಡೀ ನೀವು ಗ್ರಾಮಸ್ಥರೆಲ್ಲ ಕಂಬಳಿ ನೇಯಂಗಾಗಲಿ. ಹಾಲ್ಮತ ಜನಾಂಗಕ್ಕೆ ನನ್ನ ಶಿರಸಾಷ್ಟಾಂಗ ಪ್ರಣಾಮ. ನಿಮಗೆಲ್ಲ ನಮಸ್ಕಾರ.
ನಮಸ್ತೆ ಸರ್.
ಬದುಕ ಬಂಡಿ.
ಸ್ನೇಹಿತರೆ, ಈಗ ನಾವು ಕೈಮಗ್ಗದಿಂದ ಪವರ್ ಲೂಮಿಗೆ ಬಂದಿದ್ದೀವಿ. ಏನಿದ್ರ ವ್ಯತ್ಯಾಸ ಇವರನ್ನೇ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ದಿಳ್ಯಪ್ಪ ರೀ.
ಎಷ್ಟು ವರ್ಷದಿಂದ ಇದ್ರ ಮೇಲೆ ಕೆಲಸ ಮಾಡ್ತೀರಾ?
ಇದು ಒಂದು 4-5 ವರ್ಷ ಆತು ರೀ.
ಕೈಮಗ್ಗಕ್ಕೂ ಪವರ್ ಲೂಮ್ಗೂ ಏನು ವ್ಯತ್ಯಾಸ?
ಕೈ ನೂಲಿಂದು ಕುರಿ ಉಣ್ಣಿ ಪ್ಯೂವರ್ ಬರ್ತೈತೆ ರೀ.
ಹ್ಞೂ
ಇದು ಒಂದು ಸ್ವಲ್ಪ ಮಿಕ್ಸ್ ಬರ್ತೈತೆ ರೀ.
ಹ್ಞೂ
ಆದರೆ ಪವರ್ ಲೂಮಿಗೆ ಮಾತ್ರ ಈ ಎಳೆ ಗಟ್ಟಿ ಬರ್ತೈತಿ.
ಹ್ಞೂ
ಪವರ್ ಲೂಮಿಗೆ ಕುರಿ ಉಣ್ಣಿ ಪೂರ್ತಿ ನೇಯಕ್ಕೆ ಬರಂಗಿಲ್ಲ ರೀ.
ಹ್ಞೂ ಹ್ಞೂ
ಅದು ಗಟ್ಟಿ ಬರಂಗಿಲ್ಲ. ಹಂಗಾಗಿ ಈ ಇದು ಮಾಡ್ತಾವೆ ರೀ.
ಹ್ಞೂ
ಆದ್ರೆ ಮೊದ್ಲು ನಾವು ಅದನ್ನ ಮಾಡ್ತಿದ್ವಿ ರೀ.
ಹ್ಞೂ
ಅದನ್ನ ಮಾಡ್ತಿದ್ದ. ಆಮೇಲೆ ಈ ಪವರ್ ಲೂಮ್ ಬಂದಿಂದಾಗ ಪವರ್ ಲೂಮ್ ಮಾಡಕ್ಕೆ ಹಚ್ಚಾವ್ರಿ.
ಕೈ ಮಗ್ಗದಲ್ಲಿ ಒಂದು ಕಂಬಳಿ ಮಾಡೋಕ್ಕೆ ಎಷ್ಟು ದಿನ ಬೇಕು?
ಅದು ಒಂದು ದಿವ್ಸಕ್ಕೆ ಒಂದು ರೀ.
ಇದು
ಇದು ಒಂದು 10 ಪೀಸ್ ಆಕತ್ರಿ. ಇದು 10 ಪೀಸ್ ಆಗ್ತೈತಿ.
10 ಪೀಸು. ಅದು ಒಂದು ಕಂಬಳಿಗೆ ಎಷ್ಟು ಬೆಲೆ?
ಅದು 1500ರಿಂದ 2000 ರೂಪಾಯಿ ರೀ ಅದು.
ಇದು
ಇದು ಕಮ್ಮಿ ರೇಟ್ ರೀ ಇದು.
ಹ್ಞೂ
ಇದು 100-150 ರೂಪಾಯಿ ರೀ ಇದು.
ಯಾವ್ದು ಜಾಸ್ತಿ ಮಾರಾಟ ಆಗೋದು?
ಜಾಸ್ತಿ ಮಾರಾಟ ಇದು ಆಗ್ತೈತೆ ರೀ. ಅದು ಮೊದ್ಲು ಆಗ್ತೈತೆ ರೀ.
ಹ್ಞೂ
ಇದು ಬಂದ ಮೇಲೆ ಅದು ಕಟ್ಟಾಗೈತೆ ರೀ.
ಕಟ್ಟಾಗೋಯ್ತಾ?
ಅದು ವ್ಯಾಪಾರ ಬಂದಾಗೈತೆ ರೀ ಅದು.
ಹ್ಞೂ
ಹಾಗಾಗಿ ಇದ್ರದ್ದು ಜಾಸ್ತಿ ಆಗೈತೆ ರೀ ಈಗ.
ಯಾಕೆ ಆ ಥರ?
ಅಂದರೆ ಇವು 350, 400, 500 ಕಂಬಳಿ. ಸಣ್ಣ ಕಂಬಳಿ 500 ರೂಪಾಯಿ ಸಿಗ್ತೈತಿ. ದೊಡ್ಡ ಕಂಬಳಿ 600, 700 ರೂಪಾಯಿ ಸಿಗ್ತೈತಿ.
ಹ್ಞೂ
ಆಮೇಲೆ ಶಿವು ಗದಿ ಕಂಬಳಿ 75, ಟವಲ್ಲು 150, ಹೀಗೆಲ್ಲ ಕಮ್ಮಿ ರೇಟ್ ಸಿಗ್ತೈತಲ್ಲ ರೀ ಇದು.
ಹ್ಞೂ ಹ್ಞೂ ಹ್ಞೂ
ಇದ್ರಾಗೆಲ್ಲ ನಾನಾ ಥರ ಐತ್ರಿ ಇದ್ರಾಗ.
ಹ್ಞೂ
ಹಾಗಾಗಿ ಇದು ಸೇಲ್ ಜಾಸ್ತಿ ಐತ್ರಿ ಇದು.
ಹ್ಞೂ ಯಾವ್ದು ಜಾಸ್ತಿ ಬಾಳಿಕೆ ಬರುತ್ತೆ?
ಬಾಳಿಕೆ ಕುರಿ ಉಣ್ಣಿದು ಬರುತ್ತೆ.
ಎಷ್ಟು ವರ್ಷ ಬರುತ್ತೆ
ಅದು ಒಂದು 20 ವರ್ಷದ ಮಟ್ಟ ಬರುತ್ತೆ.
ಇದು?
ಇದು ಅಷ್ಟು ವರ್ಷ ಬರಲ್ಲ ರೀ ಇದು.
ಹ್ಞೂ ಮತ್ತೆ ಯಾಕೆ ಜನ ಇದನ್ನೇ ತಗೋತಾರಲ್ಲ?
ಅದು ಇದು ಒಂದು ಸ್ವಲ್ಪ ಮಿದು ಬರ್ತೈತೆ ರೀ.
ಹಾಂ ಹ್ಞೂ
ಅದು ಒಂದು ಸ್ವಲ್ಪ ಎಟ್ಟಿ ಬರ್ತೈತೆ ರೀ. ಆಮೇಲೆ ಅದು ರೇಟ್ ಜಾಸ್ತಿ ರೀ ಅದ್ರದ್ದು.
ಈಗ ಅದು ಅಂದರೆ ಬರೀ ಮನುಷ್ಯರು, ಅದಕ್ಕೆ ಎಲೆಕ್ಟ್ರಿಸಿಟಿ ಬೇಕಾಗಿಲ್ಲ, ಲೈಟ್ ಬೇಕಾಗಿಲ್ಲ, ಕರೆಂಟ್ ಬೇಕಾಗಿಲ್ಲ, ಇದಕ್ಕೆಲ್ಲ ಬೇಕಲ್ಲ.
ಹೌದು ರೀ, ಹೌದು. ಇದು ಎಲ್ಲ ಬೇಕು ರೀ ಇದಕ್ಕೆ.
ಮಿಷಿನ್ ದುಡ್ಡು ತಂದು ಹಾಕಬೇಕು, ಎಲೆಕ್ಟ್ರಿಸಿಟಿ ಬೇಕು, ಎಲ್ಲ ಬೇಕಲ್ಲ.
ಹೌದು ರೀ, ಹೌದು ರೀ, ಹ್ಞೂ ರೀ.
ಮತ್ತು ಖರ್ಚು ಇದರಲ್ಲಿ ಕಡಿಮೆ, ಅದರಲ್ಲಿ ಜಾಸ್ತಿ ಹೆಂಗೆ?
ಖರ್ಚು ಇದ್ರಲ್ಲಿ ಜಾಸ್ತಿ ಆದ್ರೆ ಲಾಭ ಜಾಸ್ತಿ ಐತ್ರಿ ಇದ್ರಾಗ ಒಂದು ಸ್ವಲ್ಪ.
ಲಾಭ ಜಾಸ್ತಿ ಇದೆ ಇದರಲ್ಲಿ.
ಹ್ಞೂ
ಇದ್ರ ಇನ್ವೆಸ್ಟ್ಮೆಂಟು ಎಷ್ಟು ಒಂದೊಂದು ಮಿಷಿನ್ನು?
1,60,000 ರೀ.
ಹಾಂ, 1,60,000 ಅಂದರೆ ನೀವು 5 ಮಿಷಿನ್ ಹಾಕಿದರೆ 10 ಲಕ್ಷ ಆಯಿತು.
ಹೌದು ರೀ.
10 ಲಕ್ಷ ಇನ್ವೆಸ್ಟ್ ಮಾಡಿ ನೀವು ಇದರಲ್ಲಿ ಮಾಡಿ ನೇಕಾರಿಕೆ ಮಾಡಿ ತಗೊಂಡೋಗಿ ಮಾರ್ಕೆಟ್ಗೆ ಹಾಕಿ ಲಾಭ ಬರುತ್ತಾ?
ಬರುತ್ತೆ, ಲಾಭ ಬರುತ್ತೆ, ಲಾಭ ಬರುತ್ತೆ.
ಬರುತ್ತಾ? ನೋಡಿದ್ರಲ್ಲ ಸ್ನೇಹಿತರೆ, ನನಗೆ ಸರ್ ಎಂ ಬಿ ಅವ್ರದ್ದೊಂದು ವಾಕ್ಯ ಜ್ಞಾಪಕ ಬರ್ತಾ ಇದೆ, ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್. ಸರ್ ಎಂ ಬಿ ಅವ್ರು ಹೇಳಿದಂಥ ಮಾತು, ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್, ಇಂಡಸ್ಟ್ರಿಗಳನ್ನು ಸ್ಥಾಪನೆ ಮಾಡಿ ಇಲ್ಲ ನಾಶವಾಗಿ ಹೋಗ್ತೀರಿ ಅಂತ ಅವರು ಅವತ್ತೇ ಹೇಳಿದರು. ಅದರ ಫಲ ಇದು.
ನಾವು ಯಾವುದನ್ನು ಹೊಗಳೋದು, ಯಾವುದನ್ನು ತೆಗಳೋದು ಗೊತ್ತಾಗದಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ನಿಂತುಬಿಟ್ಟಿದ್ದೀವಿ. ಈಗ ನಮಗೆ ಇದು ಬೇಕಾಗಿದೆ. ಯಾಕೆಂತಂದರೆ ಇದು ಮಾನವ ಮಾಡುವ ಹತ್ತಾರು ಪಟ್ಟು ಕೆಲಸವನ್ನು ಏಕಕಾಲಕ್ಕೆ ತಾನು ಮಾಡುತ್ತೆ. ಆದರೆ ಮಾನವ ಮಾಡಿದ ಕೆಲಸಕ್ಕೆ ಬೆಲೆ ಕಟ್ಟಲಾದೀತೆ? ಖಂಡಿತ ಸಾಧ್ಯವಿಲ್ಲ. ಅದನ್ನು ನೀವು ನೋಡಿದ್ರಿ. ಅದರ ಹಿಂದಿನ ಪರಿಶ್ರಮ, ಅದರ ಹಿಂದಿನ ಅವರ ಕುರಿಯ ಉಣ್ಣೆಯ ಮೇಲಿನ ಪ್ರೀತಿ, ಅವರ ಬೆವರನ್ನು ಬಸಿದು ನಮಗೆ ಕಂಬಳಿ ತಯಾರಿಸ್ಕೊಡ್ತಾರೆ. ಇದರಲ್ಲೇನಿಲ್ಲ, ಇವ್ರು ಸ್ವಿಚ್ ಹಾಕ್ತಾರೆ, ಕಂಬಳಿ ತಯಾರಿಸಿ ಮಾಡ್ತಾರೆ. ಹೌದಾ?
ಹೌದು ಸರ್.
ಹಾಂ. ಒಂದು ದಿನಕ್ಕೆ ಎಷ್ಟು ಕಂಬಳಿ ಮಾಡ್ತೀರಾ?
ಚಕ ಚಲೋ ಮಾಡಿ 10 ಕಂಬಳಿ ಆಗ್ತೈತೆ ರೀ
10 ಕಂಬಳಿ ಮಾಡಿ ಬಿಸಾಕ್ಬಿಡ್ತೀರಾ ಒಂದು ದಿನಕ್ಕೆ?
ಒಂದು ದಿನಕ್ಕೆ.
ಈ ಫುಲ್ ಇಲ್ಲಿರೋ ಮಿಷಿನ್ ಎಲ್ಲ ಓಡಿದ್ರೆ ಒಂದು ದಿನಕ್ಕೆ ಎಷ್ಟು ಕಂಬಳಿ ಮಾಡ್ತೀರಾ?
ಇವೆಲ್ಲ ಒಂದು 40 ಕಂಬಳಿ ಆಗ್ತೈತೆ ರೀ.
40 ಕಂಬಳಿ.
ಹಾಂ, 4 ಮಿಷಿನ್ ಅದಾವ್ರಿ ಇಲ್ಲಿ, 40 ಕಂಬಳಿ ಆಗ್ತದೆ.
ಹ್ಞೂ. ಇದೆಲ್ಲ ಯಾವ ಮಾರ್ಕೆಟಿಗೆ ತಗೊಂಡೋಗಿ ಮಾರೋದು ನೀವು?
ಇಲ್ಲೇ ಹೋಗಿ ಸೇಲ್ ಆಕೈತೆ ರೀ, ಮೇಡ್ಲೇರಿಯಾಗ ಸೇಲ್ ಆಕೈತಿ.
ಇಲ್ಲೇ ಸೇಲ್ ಆಗ್ಬಿಡುತ್ತಾ? ಹೆಂಗೆ?
ವ್ಯಾಪಾರಸ್ಥರು ಅದಾರ ಇಲ್ಲಿ.
ಹಾಂ ಹಾಂ.
ಇಲ್ಲೊಂದು 200-300 ಜನ ವ್ಯಾಪಾರಸ್ಥರು ಅದಾರ.
200ರಿಂದ 300 ಜನ ವ್ಯಾಪಾರಸ್ಥರು.
ವ್ಯಾಪಾರ ಮಾಡೋರು ಅದಾರ.
ಹಾಂ.
ಅವರೆಲ್ಲ ಬಂದು ಬಂದು ತಗೊಂಡು ಹೋಗ್ತಾರೆ.
ಎಲ್ಲಿಂದ ಬರ್ತಾರೆ? ಮೆಡ್ಲೇರಿ ಗ್ರಾಮದಲ್ಲೇ ಇದ್ದಾರಾ?
ನಮ್ಮ ಮೆಡ್ಲೇರಿಯಾಗ ಇರೋದ್ರಿ ಎಲ್ಲ ವ್ಯಾಪಾರಸ್ಥರು.
ಓಹೋ ಹೋ ಹೋ. ಅವ್ರು ತಗೊಂಡು ಎಲ್ಲಿಗೆ ಹೋಗಿ ಮಾರ್ತಾರೆ?
ಅವ್ರು ಹಳ್ಳಿ ಹಳ್ಳಿಗೆ ಹೋಗ್ತಾರೆ ರೀ.
ಹಾಂ.
ಹಳ್ಳಿ ಜಾತ್ರೆ ಇಂಥಲ್ಲೆಲ್ಲ ಹೋಗಿ ಸೇಲ್ ಮಾಡ್ಕೊಂಬರ್ತಾರೆ.
ಹ್ಞೂ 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 ಹ್ಞೂ. ಈಗ ಇದು ನೀವು ವ್ಯಾಪಾರಸ್ಥರಿಗೆ ಕೊಡ್ತೀರಲ್ಲ, ನಿಮಗೆ 4 ಕಾಸು ಜಾಸ್ತಿ ಸಿಗುತ್ತೋ, ಅವನು ವ್ಯಾಪಾರ ಮಾಡ್ಕೊಂಡು ಹೋಗ್ತಾನಲ್ಲ ಊರೂರ ಮೇಲೆ, ಅವನಿಗೆ ಜಾಸ್ತಿ ಸಿಗುತ್ತೆ?
ಹ್ಞೂ, ಅವ್ರಿಗೆ ಜಾಸ್ತಿ ಸಿಗುತ್ತೆ ರೀ.
ಹೌದ್ರಾ?
ನಮ್ಮದು ಮಿನಿಮಮ್ ಚಾರ್ಜ್ ರೀ.
ಹಾಂ.
ಒಂದು ಕಂಬಳಿಗೆ 50 ರೂಪಾಯಿ ಸಿಗ್ಬೋದು ಅಷ್ಟೇ ಒಂದು ರೆಡಿ ಮಾಡಿದ್ರೆ.
ಹ್ಞೂ ಹ್ಞೂ.
ಅವ್ರಿಗೆ ಹಂಗಲ್ಲ, ಅವ್ರಿಗೆ ಜಾಸ್ತಿ ಸಿಗುತ್ತೆ ರೀ.
ಹಾಂ. ಅವ್ರು ಹೇಳಿದ ರೇಟ್ ತಗೊಳ್ತಾರೆ.
ಹಾಂ, ಹೌದು ರೀ,
ಒಬ್ರಿಗೆ 100 ಹೇಳ್ತಾರೆ, ಒಬ್ರಿಗೆ 150 ಹೇಳ್ತಾರೆ, ಒಬ್ರು 170 ಹೇಳ್ತಾರೆ.
ಹೌದು ಹೌದು ರೀ. ಈಗ ಅದು 500 ರೂಪಾಯಿದಿದ್ರೆ ಇವರು 700 800 ರೂಪಾಯಿ ಮಾರ್ಕೊಂಬರ್ತಾರೆ ರೀ.
ಹ್ಞೂ. ಹೌದಾ?
ಹೌದು ರೀ, ಅದ್ರಾಗ ಸಿಗ್ತೈತೆ ರೀ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅಡ್ಡಾಡಿ ಖರ್ಚು ಇರುತ್ತೆ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಹಂಗೆ ಹೊರಗಡೆ ಗಾಡಿದು ಎಲ್ಲ ಖರ್ಚು ಇರ್ತೈತಿ. ಹಾಗಾಗಿ ಅವರು ಮಾಡ್ಕೊಂಬರ್ತಾರೆ, ಅವ್ರಿಗೆ ಜಾಸ್ತಿ ರೀ.
ಹ್ಞೂ.
ನಮ್ಮದು ಫಿಕ್ಸ್ ರೇಟ್, ಅವ್ರು ಫಿಕ್ಸ್ ರೇಟ್ ಅಲ್ಲಲ್ಲ ರೀ.
ಹಾಂ. ಹೌದಾ?
ಅವ್ರು ಹೆಂಗೆ ಬಂತು ಹಂಗೆ ಕೊಡೋರು ರೀ.
ಈಗ ನಿಮಗೆ ಆರ್ಡ್ರ್ ಕೊಟ್ಟು ಇದನ್ನು ಮಾಡಿಸ್ತಾರೋ ಅಥವಾ ಸುಮ್ಮನೆ ನೀವು ಮಾಡಿ ಮಾಡಿ ಮಾಡಿದ್ದನ್ನು ತಗೊಂಡು ಹೋಗ್ತಿರ್ತಾರೋ?
ನಾವು ಸುಮ್ಮ ಮಾಡಿ ಮಾಡಿ ಇಡ್ತಾವೆ ರೀ.
ಹಾಂ.
ಅವ್ರು ಬೇಕಾದ್ರೆ ಬಂದು ಒಯ್ತಾರೆ.
ಈಗ ಆರ್ಡ್ರ್, ಈಗ ನಿಮ್ಮ ಹತ್ರ ಸ್ಟಾಕ್ ಎಷ್ಟಿದೆ ಕಂಬಳಿ?
ಈಗ ಒಂದು 200 ಕಂಬಳಿ ಐತ್ರಿ.
200.
200 ಕಂಬಳಿ
200 ಕಂಬಳಿ ಸ್ಟಾಕ್ ಇಟ್ಟಿದ್ದೀರಾ.
ಇಟ್ಟಿರೋರು.
ಅವ್ರು ಬಂದಾಗ ತಗೊಂಡೋದಾಗ ನೀವು ಮಾಡಿ ಮಾಡಿ ಇಡ್ತಾ ಇರ್ತಾರೆ.
ಮಾಡಿ ಮಾಡಿ ಸುಮ್ಮ ಇಡ್ತಾ ಇರೋದ್ರಿ.
ಹಾಂ
ಅವರು 2 ದಿನಕ್ಕೆ 3 ದಿನಕ್ಕೆ ಖಾಲಿ ಆದಂಗೆ ಬಂದು ಬಂದು ಅವ್ರು ಒಯ್ತಾರೆ.
ಹಾಂ. ನಿಮಗೆ ಈಗ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಂತೀವಿ ನಾವು, ಅಂದರೆ ಮುಂಚೆ ದುಡ್ಡು, ಮೂಲ ಬಂಡವಾಳ ಎಷ್ಟು ಹಾಕ್ಬೇಕು ಇದಕ್ಕೆ?
ಇದು ಒಂದು 5-6 ಲಕ್ಷ ರೂಪಾಯಿ ಬೇಕು ರೀ ಬಂಡವಾಳ ಹಾಕೋದು.
5-6 ಲಕ್ಷ ಬೇಕಿದಕ್ಕೆ.
ಹ್ಞೂ,
ಅಂದರೆ ಸ್ವಲ್ಪ ದುಡ್ಡು ಜೇಬು ಸ್ವಲ್ಪ ಗಟ್ಟಿ ಇರೋನು ಈ ಕೆಲ್ಸಕ್ಕೆ ಬರ್ಬೋದು, ಇಲ್ಲದೇ ಇದ್ರೆ ಇಲ್ಲ.
ಗಟ್ಟಿ. ಹಾಂ ಹಾಂ ಹಾಂ, ಹೌದು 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 ರೀ. ಇಲ್ಲ ಇಲ್ಲ ರೀ, ಹೌದು ರೀ,
ಹೌದಾ? ಹ್ಞೂ. ಸ್ವಲ್ಪ ಜೇಬು ಗಟ್ಟಿ ಇರಬೇಕು, ಮನೆ ಕಡೆ ಚೆನ್ನಾಗಿರ್ಬೇಕು.
ಗಟ್ಟಿ ಇರ್ಬೇಕು ರೀ. ಈಗ ನೂಲು ತಗೊಬಂದು ಅಟ್ಕೋಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರೆಡಿ ಮಾಡ್ಬೇಕು, ರೆಡಿ ಮಾಡಿ ಒಗಿಬೇಕು. ಆಮೇಲೆ ಅವ್ರು ತಗೊಂಡು ಹೋದಾಗ ನಮಗೆ ದುಡ್ಡು ಬರುತ್ತೆ.
ಹ್ಞೂ.
ಅಲ್ಲಿವರೆಗೆ ದುಡ್ಡಿಲ್ಲ, ನಾವು ಹಾಕ್ಬೇಕಲ್ಲ ಬಂಡವಾಳ.
ಈಗ ಅವ್ನು ತಗೊಂಡು ಹೋಗ್ಬೇಕಾದ್ರೆ ಇಲ್ಲೇ ಕ್ಯಾಶ್ ಕೊಟ್ಬಿಟ್ಟು ತಗೊಂಡು ಹೋಗ್ತಾರಾ?
ಕ್ಯಾಶ್ ಕೊಡ್ತಾರೆ ರೀ, ವಯ್ಯಾರು ಉದ್ರಿನೂ ಒಯ್ತಾರೆ, ಉದ್ರಿನೂ ಕೊಡ್ತಾವ್ರಿ.
ಉದ್ರಿನೂ ಕೊಡ್ತೀರಾ ನೀವು? ಹೌದಾ?
ಪರಿಚಯ ಇದ್ದವ್ರಿಗೆಲ್ಲ ಉದ್ರಿ ಕೊಡ್ತಾವ್ರಿ ಅವರು, ಮಾರ್ಕೊಂಬಂದು ಕೊಡ್ತಾರೆ.
ಹ್ಞೂ. ಓಹೋ, ಅದರಿಂದ ಏನು ಮೋಸ ಇಲ್ಲ, ಮಾರ್ಕೊಂಬಂದು ತಗೊಂಡು ಕೊಡ್ತಾರೆ.
ಮೋಸ ಏನಲ್ಲ ರೀ, ಮಾರ್ಕೊಂಬಂದು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈಗ ನಿಮ್ಗೆ ಏನು ಅನಿಸುತ್ತೆ? ಇಷ್ಟು ವರ್ಷ ಆಯಿತು, ನೀವು ಈ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಅದನ್ನ?
ಈಗ ಒಂದು 5-6 ವರ್ಷ ಆತ್ರಿ ಮಾಡ್ತೀವಿ.
ಅದಕ್ಕೆ ಮುಂಚೆ?
ಅದಕ್ಕೆ ಮುಂಚೆ ಗುಡಿಮಗ್ರಿ.
ಅದೆಷ್ಟು ವರ್ಷ?
ಅದು ಭಾಳ ದಿನ ಬಿಡ್ರಿ ಸರ್, ಅದು ಒಂದು 30 ವರ್ಷ.
ಹಾಂ, 30 ವರ್ಷ ಕೈ ಮಗ್ಗದಲ್ಲಿ ಮಾಡಿ ಇದು 5-6 ವರ್ಷ ಮಾಡ್ತಿದ್ದೀರಲ್ಲ, ಏನು ಅನಿಸುತ್ತೆ?
ಹ್ಞೂ ರೀ.
ಸಾಕು, ಅದು ಸಾಕು, ಇದೇ ಮಾಡೋಣ ಅನ್ಸುತ್ತಾ, ಇಲ್ಲ ಅದು ತುಂಬ ಚೆನ್ನಾಗಿತ್ತು ಅನ್ಸುತ್ತಾ?
ಅದು ಹಂಗಲ್ಲ ಸರ, ಅದು ಸೇಲ್ ಆಗೋದು ಕಮ್ಮಿ ಆತ್ರಿ.
ಹ್ಞೂ
ಇದು ಬೇರೆ ಕಡೆಯಿಂದ ಬರಕಸ್ತ್ರಿ, ಬೇರೆ ಕಡೆಯಿಂದ ಬರಕತ್ತೈತಿಗೆ ಇದೊಂದು ಸ್ವಲ್ಪ ಚುಚ್ಚಂಗಿಲ್ಲ, ಹಾಗಾಗಿ ಇದು ಸೇಲ್ ಜಾಸ್ತಿ ಆಗಕಸ್ತ್ರಿ.
ಹ್ಞೂ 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 ಹ್ಞೂ
ಅದು ನಮ್ಮ ಕಂಬಳಿ ರೇಟು ಜಾಸ್ತಿ ಆಕತ್ರಿ.
ಹ್ಞೂ
ಇದು 500 600 ಕೊಡ್ತಾರಲ್ರಿ, ಅವು 2000 ಅಂತ ಕೊಡಲ್ರಿ ಪ್ಯೂವರ್ ಕುರಿದು.
ಹ್ಞೂ.
ಸಾಕು ಬಿಡಪ್ಪ ನಮಗೆ ಇಷ್ಟ ಅಂದ ಅವ್ರು ಏನು ಮಾಡ್ತಾರೆ, ಅದಕ್ಕೆ ರೇಟ್ ಹೇಳತ್ತೆ, ಏ ಆ ಕಂಬಳಿ ಬೇಡ ನಮ್ಗೆ ಇದೇ ಬೇಕಂತವು.
ಉಣ್ಣೆ ಎಲ್ಲಿಂದ ತರ್ತೀರಾ?
ಇದು ಉಣ್ಣೆ ನೂಲು ಬರುತ್ತೆ ರೀ, ಇದು ಪಾಣಿಪತ್ನಿಂದ ಬರ್ತೈತೆ ರೀ ನೂಲು.
ಎಲ್ಲಿಂದ ತರ್ತೀರಾ? ಪಾಣಿಪತ್ನಿಂದ.
ಹ್ಞೂ ಹಾಂ, ಇದಾರೆ
ಇದೇ ತಾನೇ ಉಣ್ಣೆ? ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಕೊಡಿ ಇಲ್ಲಿ, ಇದು ನೋಡಿ ಇಲ್ಲಿ. ಪಾಣಿಪತ್ ಅಂದರೆ ಎಲ್ಲಿ? ಪಾಣಿಪತ್ ಗೊತ್ತಲ್ಲ, ಉತ್ತರ ಭಾರತದ ತುದಿ. ಪಾಣಿಪತ್ತಿಂದ ಬರುತ್ತೆ ಇದು, ಹಿಂಗೆ ಬರುತ್ತೆ.
ಪಾಣಿಪತ್ನಿಂದ ಬರುತ್ತೆ ರೀ. ಹಾಂ, ಹಿಂಗೆ ರೆಡಿನ ಬರ್ತೈತೆ ರೀ ಅದು.
ಎಷ್ಟಿದು ಒಂದಕ್ಕೆ?
ಅದು KG ಗಂಟೆ ರೀ.
ಕೆ ಜಿನಾ?
ಹ್ಞೂ, 1 KGಗೆ 125 ರೀ.
ಒಂದು ಕೆ ಜಿಗೆ ಎಷ್ಟಿದು? 125 ರೂಪಾಯಿ.
ಹ್ಞೂ, ಇದನ್ನು ಇಲ್ಲಿ ತರಿಸ್ತಾರೆ ಮೇಷ್ಟ್ರು ಅಂತಂದು ಚಳ್ಳಕೆರೆಯಲ್ಲಿ ಮೇಷ್ಟ್ರು ಅಂತ ತರಿಸ್ತಾರೆ.
ಅಲ್ಲಿಂದ ಇಲ್ಲಿಗೆ ತರೋರು ಯಾರು ಇದನ್ನು? ಯಾರು ಮೇಷ್ಟ್ರು ಅಂತ ಚಳ್ಳಕೆರೆಯಲ್ಲಿ ತರಿಸ್ತಾರಾ?
ಹ್ಞೂ ರೀ.
ಓಹೋ ಹೋ. ಇದೆಷ್ಟಿರುತ್ತಿದೆ ಇದು?
ಇದು 1.5 KG ಐತ್ರಿ ಅದು.
1.5 kg.
ಹ್ಞೂ
ಹ್ಞೂ. ಇದನ್ನು ಚಳ್ಳಕೆರೆಯಲ್ಲಿ ತರಿಸ್ತಾರೆ, ಅಲ್ಲಿಂದ ನೀವು ತಗೊಂಬರ್ತೀರಿ.
ಹ್ಞೂ, ಅಲ್ಲಿಂದ ನಾವು ಸೇಲ್ ಮಾಡ್ಕೊಂತ ಹೋಗ್ತಾರೆ.
ಓಹೋ ಹೋ ಹೋ ಹೋ. ಇದು ಪ್ಯೂರ್ ಅಲ್ಲ ಅಲ್ವಾ?
ಪ್ಯೂರ್ ಸಾಲ ರೀ ಅಷ್ಟು,
ಇದ್ರ ಜೊತೆಗೆ ಏನೇನು ಹಾಕ್ತೀರಾ?
ಬೇರೆ ಏನು ಹಾಕಂಗಿಲ್ಲ ರೀ, ಏನು ಹಾಕಲ್ಲ, ಅದನ್ನಲ್ಲ
ಏನು ಹಾಕಲ್ವಾ? ಹಾಂ ಹಾಂ ಹಾಂ. ಅಂದರೆ ಇದನ್ನು ನೀವು ಇಲ್ಲಿ ಮೆಷಿನ್ಗೆ ಹಾಕಿ ಇದನ್ನು ನೇಯ್ತೀರಿ ಅಲ್ವಾ?
ನೈತೆ. ಹೌದು ರೀ, ಹೌದು ರೀ.
ಆದರೆ ಇದು ಅದರಷ್ಟು ಕ್ವಾಲಿಟಿ ಇಲ್ಲ ಇದು.
ಆದಷ್ಟು ಕಮ್ಮಿ ಬರ್ತೈತೆ ರೀ, ಆದಷ್ಟು ಕ್ವಾಲಿಟಿ ಬರಲ್ಲ, ಪ್ಯೂರ್ ಬರಲ್ಲ ರೀ ಅದು.
ಹಾಂ ಹಾಂ ಅಲ್ವಾ?
ಹ್ಞೂ,
ಹ್ಞೂ. ನೋಡಿ, ಗ್ಲೋಬಲ್ ವಿಲೇಜ್ ಅಂತೀವಲ್ಲ, ಈ ಜಗತ್ತು ಒಂದು ಪುಟ್ಟ ಹಳ್ಳಿ. ದೂರದ 3000 ಕಿಲೋಮೀಟರ್ ದೂರದ ಹರಿಯಾಣದ ಪಾಣಿಪತ್ತಿನಿಂದ ರಾಣೆಬೆನ್ನೂರು ತಾಲೂಕಿಗೆ ಮೆಡ್ಲೇರಿ ಗ್ರಾಮಕ್ಕೆ ಉಣ್ಣೆ ಬರ್ತಾರೆ ನೋಡ್ರಿ. ಹಾಂ, ಜಗತ್ತು ಎಷ್ಟು ಚಿಕ್ಕದಾಗೋಯ್ತು, ವ್ಯಾಪಾರ ಎಷ್ಟು ದೊಡ್ಡದಾಗೋಯ್ತು, ನಮ್ಮ ಗುಡಿ ಕೈಗಾರಿಕೆಗಳೆಲ್ಲ ಹೇಗೆ ಆಧುನಿಕ ಭಾರತದ ಹೊಡೆತಕ್ಕೆ ಸಿಕ್ಕಿ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಹೋರಾಡ್ತಾ ಇವೆ ಅಂತ ನಿಮ್ಗೆ ಈ ಎಪಿಸೋಡುಗಳಲ್ಲಿ ನಿಮಗೆ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದೇನೆ. ನಮಸ್ಕಾರ ದಿಳ್ಯಪ್ಪನವರೇ, ನಿಮಗೆ ದೇವರ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಎಲ್ಲ ಕೊಡಲಿ.
ನಮಸ್ಕಾರ ರೀ.
ಇನ್ನೂ ಚೆನ್ನಾಗಿ ಇದನ್ನು ನೇಯ್ಗೆ ಮಾಡಿ ಜಗತ್ತಿನ ಎಲ್ಲ ಕಡೆ ಕಳಿಸ್ರಿ. ನಿಮ್ಮ ಮೆಡ್ಲೆ ಗ್ರಾಮಕ್ಕೆ ಒಂದು ಒಳ್ಳೆ ಹೆಸರು ಬರಲಿ. ಈ ನೇಕಾರಿಕೆ ಎಷ್ಟು ಜನ ಮಾಡ್ತಿದ್ದೀರಾ ಅವ್ರಿಗೆಲ್ಲ ಒಳ್ಳೇದಾಗಲಿ.
ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಬದುಕ ಬಂಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಕೈಮಗ್ಗ ಹಾಲುಮತ ಜನಾಂಗದವರ ಕುರುಬರ ಕುರಿಗಾಹಿಗಳ ಬದುಕು, ಬವಣೆ, ಕಷ್ಟ, ಸುಖ, ಅವರ ಕೌಶಲ್ಯ. ಇಡೀ ಜಗತ್ತಿನಲ್ಲಿ ನೀವು ಯಾವುದೇ ದೇಶದ ಬ್ಲ್ಯಾಂಕೆಟನ್ನು ತಗೊಂಡು ಹೊದ್ಕೋಬೋದು, ಆದರೆ ಒಬ್ಬ ಕುರಿಗಾಹಿಯೊಬ್ಬ ತನ್ನ ಕೈನಿಂದ ತನ್ನ ಬೆವರು ಬಸೆದು ನೇಯ್ದಂಥ ಈ ಕಂಬಳಿಗೆ ಎಂದಿಗೂ ಸರಿಸಮಾನವಾಗಲಾರದು. ಅಂಥ ಅದ್ಭುತವಾದಂಥ ಕಂಬಳಿ, ಅಂಥ ಅದ್ಭುತವಾದಂಥ ಗುಡಿ ಕೈಗಾರಿಕೆ, ಅಂಥ ಅದ್ಭುತವಾದಂಥ ಕೆಲಸ ರೀ. ನೋಡಿದ್ರಲ್ಲ, ನೀವು ರಾಣೆಬೆನ್ನೂರು ಕಡೆ ಬಂದರೆ, ಹಾವೇರಿ ಕಡೆ ಬಂದರೆ ಈ ಮೆಡ್ಲಗೇರಿ ಗ್ರಾಮಕ್ಕೆ ಬನ್ನಿ, ಇವರ ಕೈ ಕೆಲಸವನ್ನು ನೋಡಿ, ಇದನ್ನು ನೋಡಿ ತಗೊಂಡು ಹೋಗಿ, ಇವರನ್ನು ಸಪೋರ್ಟ್ ಮಾಡಿ. ಗುಡಿ ಕೈಗಾರಿಕೆಗಳು ಭಾರತದ ಜೀವನಾಡಿ, ನಮ್ಮೆಲ್ಲರ ಜೀವನಾಡಿ, ಇಡೀ ಭಾರತೀಯರನ್ನು ಜಾತಿ ಮತ ಭೇದವಿಲ್ಲದೆ ಬೆಸೆದಂಥ ಜೀವನಾಡಿಗಳು ಇಂಥ ಕಂಬಳಿಗಳು. ಇವರನ್ನು ನಾವು ಸಪೋರ್ಟ್ ಮಾಡಬೇಕಿದೆ. ನೋಡಿದ್ರಲ್ಲ, ಮರೆಯದೆ ನೋಡ್ತಾ ಇರಿ badukabandi beedibadiyakathegalu ನಿಮ್ಮ Chandana ದಲ್ಲಿ ಪ್ರತಿ ಮಂಗಳವಾರ ರಾತ್ರಿ 8 ಗಂಟೆಗೆ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಮರೆಯದೆ ದಾಖಲಿಸಿ. ಅದು ನಮಗೆ ಭಾಳ ಮುಖ್ಯ ರೀ. ಅದನ್ನು ನೋಡ್ತೀವಿ, ಇನ್ನಷ್ಟು ತಿದ್ಕೋತೀವಿ, ಇನ್ನಷ್ಟು ರೋಚಕತೆಯನ್ನು ತಂದು ನಿಮ್ಮ ಮುಂದೆ ಕೊಡ್ತೀವಿ. ಈ ಸಂಚಿಕೆಯನ್ನು ಇಲ್ಲೇ ಮುಗಿಸ್ತೀನಿ. ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಮುಂದಿನ ಮಂಗಳವಾರ ಹಾಜರಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.